2,000ನೂ ಬೇಡ, ಬಸ್ ಫ್ರೀನೂ ಬೇಡ ನಮ್ಗೆ, ಅದು ಗ್ಯಾರಂಟಿ ಇದು ಗ್ಯಾರಂಟಿ ಏನು ಬೇಡ. ಸಾಲ ಮನ್ನಾ ಮಾಡಲಿ ನಮ್ಗೆ ಆದಷ್ಟು. ನಾವ್ ಹೆಂಗೋ ಗಂಜಿ ಪಂಜಿ ಕುಡ್ಕೊಂಡು ಬಡವ್ರ ಬಗ್ರು ಎಲ್ಲೋ ಉಳ್ಕತ್ತಾರೆ.
ನಾನು 2 ಸತಿ ನಾಣ ಕಳ್ಕೊಂಡೋಗಿದ್ದೆ ಸರ್. ಸರ್ ಅವ್ರು ಕಟ್ಟಿಲ್ವಲ್ಲ, ಟೈಮ್ ಕೊಡಿ ಸರ್ ಅವ್ರಿಗೆ ಅಂತ ಹೇಳಿದ್ರೆ ಅವ್ರು ಏನಂತಾರೆ ಗೊತ್ತಾ ಸರ್? ಬೂಟ್ ಕಲ್ಲಲ್ಲಿ ಓದ್ಬಿಡ್ತೀವಿ.
ತುಂಬಾ ಹಿಂಸೆಗಳು ಕೊಡ್ತಾರೆ, ಸಂಘ ಕಟ್ಟಿ ಕಟ್ಟಿ ಅಂತ ಬಂದು ರಿಕ್ವೆಸ್ಟ್ ಮಾಡವ ಅನ್ನಂಗಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಸರ್.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದು ಮಾಡ್ತಾವ್ರೆ, ನಮಗೆ ಬಸ್ ಫ್ರೀನೂ ಬೇಡ, ನಮಗೆ ಇದು 2000 ಬರೋದು ಬೇಡ, ನಮ್ಗೆ ಸಾಲ ಮನ್ನಾ ಮಾಡಿಕೊಟ್ರೆ ಸಾಕು ಸರ್ ನಮಗೆ.
ಮರ್ಯಾದೆಯಿಂದ ದುಡ್ಡು ಕಟ್ಟು ತಕೋಗಿ ನಿನ್ನ ಮಗಳನ್ನ ಎಲ್ಲಾರ ಬಿಟ್ಬಿಟ್ಟು ನಾನು ದುಡ್ಡು ಕಟ್ಟಮ್ಮ ಅಂತ ಕೇಳಿದ್ರು ಸರ್.
ನೀವು ಕೊಡ್ಲಿಲ್ಲ ಅಂದ್ರೆ ನಮ್ಮ ಆಧಾರ್ ಕಾರ್ಡು ಬ್ಲಾಕ್ ಆಗ್ತೀವಿ, ನಿಮ್ಮ ವೋಟರ್ ಲಿಸ್ಟು ಬ್ಲಾಕ್ ಆಗ್ತೀವಿ, ನೀವು ಎಲ್ಲೂ ಸಾಲ ಇಲ್ಲ, ನಿಮ್ಮ ಮಕ್ಕಳನ್ನು ಸ್ಕೂಲ್ ಸೇರ್ಸಂಗಿಲ್ಲ ಅಂತಾರೆ. ಅದೇನು ನಮ್ಗೇನು ಗೊತ್ತು ಸರ್? ಅದು ಭಯ ಏನಕ್ಕೆ? 6ನೇ ಗ್ಯಾರಂಟಿ ಮೈಕ್ರೋ ಫೈನಾನ್ಸ್ ಮನ್ನಾ.
ಅಯ್ಯೋ, ನಿಮ್ಮ ಸಿದ್ದರಾಮಯ್ಯನಿಗೆ 2 ಸೂಟ್ ಕೇಸ್ ಕೊಟ್ಬಿಟ್ರೆ ಸಾಕು, ಅವರೆಲ್ಲ ನಮ್ಮ ಕಡೆ ಐತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಕೇಳ್ತಾರೆ. ಸೂರ್ಯ ಸಂಘದವರೇ ಬಂದು ಕೇಳ್ತವ್ರೆ.
ನೀವೇನು ತಲೆ ಕೆಡಿಸ್ಕೊಳ್ಳಲ್ಲ, ಸರ್ಕಾರನೇ ಬುಕ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅವರು.
ಅವ್ರು ಹಂಗೆ ಅಂತಾರೆ ಸರ್. ನಾವು ಸಿದ್ದರಾಮಯ್ಯನಿಗೆ ಎಲ್ಲ ಆಫೀಸರ್ ಒಂದೊಂದು ಎರಡು ಎರಡು ಸೂಟ್ ಕೇಸ್ ಕೊಟ್ರೆ ಎಲ್ಲ ಸರಿ ಐತಾರೆ ಅವರು, ಏನು ಮಾಡೋಕ್ಕಾಗಲ್ಲ ಅವ್ರು ಅಂತ ಕೇಳಿದ್ರು. ಹ್ಞೂ ಹಂಗೆ ಅಂತವ್ರೆ.
ಸಾಲ ಕಟ್ಟಕ್ಕಾಗ್ಲಾರ್ದೆ ಮೇಲಿಂದ ಬಿದ್ದು ಸತ್ತವ್ರೆ. ನಾ 4ನೇ ಮಾಡಿಯಿಂದ ಬಿದ್ದೆ, ಅವಳ ಮಕ್ಳು ಚಿಕ್ಕ ಚಿಕ್ಕವು ಸರ್.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಿನಲ್ಲಿಯೂ ಕೂಡ ಈ ಒಂದು ಫೈನಾನ್ಸ್ ಭೂತ ಒಂದು ರೀತಿ ನಾಗಸರ್ಪದ ರೀತಿ ಎಡೆಯನ್ನ ಚಾಚ್ತಾ ಇದೆ. ನಾವೀಗ ಮೈಸೂರಿನ ಮಾದೇವಪುರದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ ಏನಿದೆ ಅಂದರೆ ಬಹುತೇಕವಾಗಿ ಇಲ್ಲಿ ಬಡವರೇ ವಾಸ ಮಾಡ್ತಾರೆ. ಕೊಳಚೆ ಅಭಿವೃದ್ಧಿ ಮಂಡಳಿ ಇಲ್ಲಿ ಸಾಕಷ್ಟು ಜನಗಳಿಗೆ ನೆಲೆಯನ್ನು ಕೊಟ್ಟಿದೆ. ಇಲ್ಲಿ ವಾಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರುಗಳು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಈ ಒಂದು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಪಡೆದಿದ್ದಾರೆ. ಈಗ ಆ ಒಂದು ಸಾಲ ಪಡೆದಂಥ ಕಂಪ್ನಿಗಳು ನರೇಂದ್ರ ಮೋದಿಯವರು ಕೊಟ್ಟಂತಹ ಗ್ಯಾಸ್ ಸಿಲಿಂಡರ್ನ ಮಾರಿ ನಾನು ಸಾಲ ವಸೂಲಿಯನ್ನು ಮಾಡತಕ್ಕಂಥ ಒಂದು ಘಟನೆ ಮೈಸೂರಿನಲ್ಲಿ ನಡೆದಿದೆ. ಸೊ ಇವತ್ತು ನಾವು ಸ್ಪಾಟಲ್ಲಿ ಇದ್ದೀವಿ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ನಮ್ಮ ನಮಸ್ಕಾರ, ಯಾವ ಕಂಪ್ನಿಯಲ್ಲಿ ಎಷ್ಟು ಸಾಲ ತೊಗೊಂಡಿದ್ರಿ ಅಂತ?
ನಾನು 860 ರೂಪಾಯಿ ಕಟ್ತಿದ್ದೆ ಸರ್. 80,000 ಅದು ಸಾಲ ತಗೊಂಡಿದ್ದೆ ವಾರ ವಾರಕ್ಕೆ. ಇನ್ನು 6 ವಾರ ಐತೆ ನಮ್ಮ ಸಾಲ. ಆಮೇಲೆ ಇದು ವಾರದ್ದು ಕಟ್ಟೋಕ್ಕಾಗಲಿಲ್ಲ ನನಗೆ. ಅದಕ್ಕೆ 1350 ರೂಪಾಯಿಗೆ ಸಿಲಿಂಡರ್ ಕೊಟ್ಬಿಡಿಮ್ಮ ಅಂತ ಹೇಳಿದರು ಅವರು.
ಏನು ಸಿಲಿಂಡ್ರ?
Gas cylinder.
ಅದೇ ಆ ಸಿಲಿಂಡರ್ ಬಡವರು ಅಂತ ತಾನೇ ಕೊಟ್ಟಿರೋದು ನರೇಂದ್ರ ಮೋದಿ ಅವರು ನಿಮಗೆ?
ಮೋದಿಯವ್ರದ್ದು ಇಲ್ಲ, ನಾವು ಇದು ಹ್ಞೂ ನಾವೇ ತಗೊಂಡು.
ನೀವೇ ತಗೊಂಡ್ರಿ?
ಆಮೇಲೆ ನಾನೇನು ಮಾಡಿದೆ, ಕೋಪ ಬಂದ್ಬಿಡ್ತು. ನಾನು ಮನೆಯಿಂದ ಎದ್ದು ಹೊಸ್ಲು ಹತ್ರ ಮಡಗ್ಬಿಟ್ಟು ತಗೊಂಡು ಹೋಗಪ್ಪ ಅಂತ. ಹ್ಞೂ ಆಮೇಲೆ ಎತ್ತಿ ಕೊಟ್ಬಿಟ್ಟು ನಾನು. 5 ತಿಂಗಳು ಆಗಿತ್ತು, ಯಾರಿಗೆ ನಾನು ಹೇಳಲಿಲ್ಲ. ಆಮೇಲೆ ಪುನಃ ಅವರು ಬೆಳಿಗ್ಗೆ ತಂದು ಕೊಟ್ಟರು.
ಈಗ ನೀವು ಸಾಲ ತೊಗೊಂಡಿದ್ರಿ, 4 ಕಂತು ಬಾಕಿ ಇತ್ತು. ಈಗ ಗ್ಯಾಸ್ನ ಹೊತ್ಕೊಂಡ್ರೆ ಮತ್ತೆ ಹೊಟ್ಟೆಗೆ ಏನು ತಿನ್ಬೇಕು ನೀವು?
ಸೌದೆನಲ್ಲಿ ಮಾಡ್ತೀವಿ ಸರ್. ಸೌದೆನಲ್ಲಿ ಮಾಡಿಕೊಂಡು ನಾವು ನಮ್ಮ ಯಜಮಾನ್ರು ಇರ್ತೀವಿ. 4 ಹೆಣ್ಮಕ್ಳು ನನಗೇನು, ನಾವು ಮುತ್ಕ ಮುತ್ಕಿ ಇದ್ದೀವಿ ಸರ್.
ಮುಂದೆ ಕಲೆಕ್ಷನ್ ಮಾಡಕ್ಕೆ ಬಂದ್ರು ಗ್ಯಾಸ್ನೇ ಕೊಡಿ ಅಂತ ಕೇಳ್ಬಿಟ್ನಾ?
ನಾನು ಎತ್ತಿ ಕೊಟ್ಬಿಟ್ಟು ಸರ್, ಏನಾರು ಮಾಡ್ಕೊಳ್ಳಿ ಹೋಗಿ.
ಅಲ್ಲ, ಅವ್ನು ಏನು ಕೇಳಿದ್ರು ಏನಂತ?
ಅವ್ರು ಕೇಳಿದರು ತಗೊಂಡು ಹೋಗಿಮ್ಮ ಅಂತ ಇನ್ನೊಬ್ರು ಹೇಳಿದರು. ತಗೊಂಡು ಗ್ಯಾಸೇ ಇದು ಮಾಡಿಬಿಟ್ಟು ಕೊಡಮ್ಮ ಅಂತ ಹೇಳಿದರು.
ಅಲ್ಲ, ಅವ್ರು ಏನಂತ
ಅದಕ್ಕೆ ಸಿಲಿಂಡರು ಬರೀ ಒಲೆ ಐತೆ, ನನ್ನ ಹತ್ರ ಐತೆ, ಒಲೆ ಐತೆ ಸಿಲಿಂಡರ್ ಬರೀ.
ಸಿಲಿಂಡ್ರ ಏನು ಹೇಳಿ ಒಂದು ಲೈನ್. ಸಿಲಿಂಡರ್ನ
ಹ್ಞೂ ತಕೊಂಡು ಹೊಂಟೋಗಿದ್ರು.
ತಗೊಂಡೋಗೇನು ಮಾರ್ಕೊಂಡು ನೀವು ಕಟ್ಟೋ ಸಾಲಕ್ಕೆ ಮನ್ನಾ ಮಾಡ್ಕೊಂಡಿದ್ರೆ ಹೇಗೆ?
ಏನೂ ಇಲ್ಲ, ಐತೆ ಅದು ಸಿಲಿಂಡರು ಕಂತಿಗೆ ಹಾಕ್ಕೊಂಡಿದ್ರು.
ಕಂತಿಗೆ
ಕಂತಿಗೆ ಹಾಕ್ಕೊಂಡು ಆಮೇಲೆ ನಾನು ಏನು ಕೇಳಲಿಲ್ಲ.
ಸಿಲಿಂಡರ್
ಪುನಃ 5 ತಿಂಗಳು ಆಗೈತು, ಸೌದೆನಲ್ಲೇ ಮಾಡ್ಕೊಂಡು ತಿಂತಿದ್ವಿ ಸರ್.
ಈಗ ಈ ಮೈಕ್ರೋ ಫೈನಾನ್ಸ್ ಅವ್ರದ್ದು ತುಂಬ ಟಾರ್ಚರ್ ಆಗ್ಬಿಟ್ಟಿದೆ ಅಂತ ನಿಜನಾ?
ಹ್ಞೂ, ನಿಜಾನೇ ಸರ್, ನಿಜಾನೇ. ಅದು ಏನೂ ಇಲ್ಲ, ಕಟ್ಟಿ ಎಷ್ಟೊತ್ತಾದ್ರೂ ಕಟ್ಬಿಟ್ಟು ಹೋಗಿಮ್ಮ ಅಂತ ಹೇಳ್ತವ್ರೆ.
ಏನಂತ
ಅಷ್ಟು ಕಟ್ಟಿಲ್ಲ ಅಂದರೆ ಕುತ್ಕೋತವ್ರೆ ಮನೆ ಹತ್ರ. 9 ಗಂಟೆ 9:30 ಗಂಟೆನೂ ಕುತ್ಕೋತವ್ರೆ. ಇವಾಗ ಈ ವಾರ ನಾನು ಕಟ್ಟಿಲ್ಲ ಸರ್, ಕಂತೆ ಕಟ್ಟಿಲ್ಲ ನಾನು. ತುಂಬ ಕಷ್ಟದಲ್ಲಿ ಜೀವನ ಮಾಡ್ತೀನಿ ಸರ್ ನಾನು. ನಮ್ಮ ಮನೆಯವ್ರು ನನ್ನ ಹತ್ರ ದುಡಿತಿಲ್ಲ, ಇರೋದು ಮಾತು ಹೇಳ್ತೀನಿ ಕೇಳಿ, ನನ್ನ ಹತ್ರ ದುಡಿತಿಲ್ಲ. ನಾನು ಎತ್ತಿ ಈ ಸಿಲಿಂಡರ್ನೇ ಕೊಟ್ಬಿಡ್ತೀನಿಪ್ಪ, ತಗೊಂಡು ಹೋಗಿ ಅಂತ ಎತ್ತಿ ಹೊಸ್ಲು ಮೇಲೆ ಮಡಗ್ಬಿಟ್ಟು ನಾನು. ಆಮೇಲೆ ಅವರು ಇನ್ನೊಂದು ಹುಡುಗನಿಗೆ ಕರ್ದು ಗಾಡಿ ಮೇಲೆ ಮಡಿಕೊಂಡು ಸಾರನೆ ಹೋದ್ರಪ್ಪ ಸಿಲಿಂಡರ್ ತಗೊಂಡು. ಯಾರು ಬೇರೆಯವ್ರ ಮನೇಲಿ ಮಡಗ್ಬಿಟ್ರು. ನಾನು ಪುನಃ ಕೇಳೂ ಇಲ್ಲ, ಒಂದು ವಾರ ಇಸ್ಕೊಂಡ್ರೆ ಇಸ್ಕೋಬೋದಮ್ಮ ನೀವು, ಇಲ್ಲಿದ್ರೆ ಆಗೋದಿಲ್ಲ ಅಂತ ಹೇಳಿದರು. 5 ತಿಂಗಳಿಂದ ನಾನು ಕೇಳಲಿಲ್ಲ, ಒಂದು ತಿಂಗಳಿಗೆ ಅಡ್ಜಸ್ಟ್ ಮಾಡ್ತೀನಿಪ್ಪ ನಾನು ಅಂತ ಹೇಳ್ದೆ. ಅವರು ಬೇರೆದು ಇದು ಮಾಡಿಬಿಟ್ರಮ್ಮ, ಇವಾಗ ಆಗೋದಿಲ್ಲ ನಿಮಗೆ ಅಂತ ಹೇಳ್ಬಿಟ್ರು ಅಷ್ಟೇ.
ಈಗ ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಯೋಜನೆ ಮಾಡವ್ರೆ, ತಿಂಗಳಿಗೆ 2000 ಬರುತ್ತೆ. ಕರೆಂಟ್ ಯಾಕೆ ನೀವು ಅಪ್ಲಿಕೇಶನ್ ಹಾಕಿಲ್ಲ?
ನನಗೆ ಬರೋದಿಲ್ಲ, ನನಗೆ ರೇಷನ್ ಕೂಪನ್ನೇ ಇಲ್ಲ, ರೇಷನ್ ಕೂಪನ್ ಇಲ್ಲ ನಂದು, ಮಾಡಕ್ಕೆ ಕೊಟ್ಟಿನಿ. ಅದು ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತವ್ರೆ. ನಾನು 10 ವರ್ಷದಿಂದನೂ ಏನೂ ಕಾರ್ಡ್ ಬಂದಿಲ್ಲ. ನನ್ನ ಮಕ್ಕಳು ಹೆಸರು ತೆಗಿಬಿಟ್ಟು ಅವ್ರಿಗೆ ಬೇರೆ ಬೇರೆ ಕಾರ್ಡ್ ಮಾಡ್ಕೋತವ್ರೆಲ್ಲ ಅಂತ.
ಓಕೆ, ಈಗ ನೀವು ಪ್ರತಿ ಸರಿ ಚುನಾವಣೆ ಬಂದಾಗ ಓಟ್ ಹಾಕ್ತೀರಾ? ಅದಾರು ಇದೆ ವೋಟರ್ ID ನಿಮ್ಮ ಹತ್ರ?
ಐತೆ ಐತೆ, ವೋಟ್ ರೆಡಿ ಐತೆ, ಎಲ್ಲೇ ಐತೆ.
ಓಟ್ ಮಾತ್ರ ಹಾಕ್ಸ್ಕೋತಾರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇಲ್ಲ ರಾಜಕಾರಣಿಗಳು.
ಇಲ್ಲ, ರೇಷನ್ ಕೂಪನ್ ಇಲ್ಲಲ್ಲ, ಅದಕ್ಕೆ ಕೊಟ್ಟಿಲ್ಲ ನಾನು.
ನೀವು ಹೇಳ್ಬೇಕು, ಎಲೆಕ್ಷನಲ್ಲಿ ಓಟ್ ಕೇಳಕ್ಕೆ ಬಂದಾಗ ನಂಗೆ ರೇಷನ್ ಕಾರ್ಡ್ ಮಾಡಿಸಿದ್ರೆ ಓಟ್ ಹಾಕೋದಂತ. ನೀವು 2000 ರೂಪಾಯಿ ಇಸ್ಕೊಂಡು ಓಟ್ ಹಾಕ್ಬಿಡ್ತೀರಾ, ವರ್ಷ ಪುರ್ಸಿ ನಿಮ್ಮ ಅನ್ನ ಕರ್ನಾ
ಇನ್ನೂ ಟೈಮ್ ಇಲ್ಲ, ಬಿಟ್ಟಿಲ್ಲ ಬಿಟ್ಟಿಲ್ಲ, ನಾವು ಮಾಡ್ಕೊಡ್ತೀವಮ್ಮ, ರೇಷನ್ ಕೂಪನ್ ಏನು ಮಾಡಿಸ್ಕೊಡ್ತೇನಿಲ್ಲ ಅಂತ. ಅವ್ರು ಬಿಡ್ಬೇಕಲ್ಲ, ಹ್ಞೂ, ಅವ್ರು ಬಿಡ್ಬೇಕಲ್ಲ. ಹ್ಞೂ, ಆಸ್ಪತ್ರೆ ಚೀಟಿ ಎಲ್ಲ ನಮ್ಮ ಯಜಮಾನ್ರದ್ದು ಜಲ್ದಿ ಐತದೆ ಕೂಪನ್ನು ತಗೊಂಡು ಹೋಗಮ್ಮ ಅಂತ ಕೊಟ್ಟರು, ಹೇಳಿದರು ನನಗೆ.
ವರ್ಷದಿಂದ ಕಾರ್ಡೇ ಓಪನ್ ಮಾಡಿಲ್ವಾ?
ಅದು ಎಲ್ಲೇ ತಗೊಂಡು ಹೋಗಿ ಕೊಟ್ಟಿನ್ನು 3 ತಿಂಗಳು 4 ತಿಂಗಳು ಆಯಿತು. ಜಯನಗರ್ನಲ್ಲಿ ಮಾಡ್ಕೊಡ್ತೀನಿ, ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ ಅಂತ ಹೇಳಿದರು, ಮಾಡನೇ ಇಲ್ಲ ಸರ್.
ಓಕೆ, ಈಗ ಏನು ಫೈನಾನ್ಸಿಂದ ಏನು ಮೈಕ್ರೋ ಫೈನಾನ್ಸ್ ಸಾಲ ತೊಗೊಂಡಿದ್ದೀರಾ, ಅದನ್ನೆಲ್ಲ ಮನ್ನಾ ಮಾಡಬೇಕು ಅಂತ ಕೇಳ್ತೀರಾ?
ಮಾಡಿ ಸರ್, ಏನೂ ಇಲ್ಲ, ಎಲ್ಲರಿಗೆ 4 ಜನಗೆ ಆಗೋದು ನಮಗೇನು ಐತದೆ. ಮನ್ನಾ ಮಾಡಿ ಮನ್ನಾ ಮಾಡಿ ಮನ್ನಾ ಮಾಡಿ.
ಈಗ ಮತ್ತೊಬ್ಬ ಮಹಿಳೆ ನಮ್ಮೊಟ್ಟಿಗಿದ್ದಾರೆ, ಅವರ ಸಮಸ್ಯೆ ಏನು ಕೇಳೋಣ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರೇನು, ಏನು ಸಮಸ್ಯೆ ಆಗ್ತಿದೆ, ಏನು ದೊಡ್ಡ ಫೈಲ್ ಹಿಡ್ಕೊಬಿಟ್ಟಿದ್ದೀರಲ್ಲ ಅಂತ?
ಅಂದರೆ ಸರ್, ಇದು ಸಂಘದವರು ಒಂದಿನ ಕಟ್ಟಿಲ್ಲ ಅಂದರೆ ಸಹ ನಿಮ್ಮ ತಾಳಿ ಮಾರಿ ಕಟ್ಟಿ ಅಮ್ಮ, ಹ್ಞೂ, ಇಲ್ಲಾಂದ್ರೆ ಯಾರ ಇಸ್ಕಟ್ಟಿ ಅಮ್ಮ, ನಾವು ನೀವು ಕಟ್ಟೋ ಗಂಟೆ ಹೋಗಲ್ಲ ಅಂತ 12 ಗಂಟೆ ಆದರೂ ಹೋಯ್ತಾ ಇಲ್ಲ ಸರ್. ಮನೆ ಬಾಗ್ಲ ಹತ್ರನೇ ಅವ್ರೆ. ಹ್ಞೂ, ರಾತ್ರಿ ಆದರೂ 12 ಗಂಟೆ ಆದರೂ ಹೋಯ್ತಾ ಇಲ್ಲ. ಆಮ್ಯಾಕೆ ಒಬ್ರು ಕಟ್ಟಲಿಲ್ಲ ಅಂತ ಸರ್, ಅವ್ರು ಕಟ್ಟಿಲ್ವಲ್ಲ ಟೈಮ್ ಕೊಡಿ ಸರ್ ಅವ್ರಿಗೆ ಅಂತ ಹೇಳಿದ್ರೆ ಅವ್ರು ಏನಂತಾರೆ ಗೊತ್ತಾ ಸರ್, ಬೂಟ್ ಕಾಲಲ್ಲಿ ಒದ್ಬಿಡ್ತೀವಿ, ಹ್ಞೂ ಏನಮ್ಮ ನೀವೇನು ಅವಾಜ್ ಆಗ್ತೀರಾ ನಮಗೆ ಅಂತ ಕೇಳ್ತಾರೆ. ನಾವೇನಾದ್ರು ಒಂದು ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಹಂಗಂತ ಹೇಳ್ತಾರೆ. ಹ್ಞೂ, ಇಲ್ಲಾಂದ್ರೆ ಆಚೆ ಚೇರ್ ಹಾಕೊಂಡು ಸರಿ ಒಳಗಡೆ ಮಂಜಲ ಹಾಕಮ್ಮ, ಅಲ್ಲಿ ಕೂತ್ಕೊಂತೀವಿ, ನಾವೇನು ಬೀದಿಲಿ ಕೊಟ್ಟಿದ್ವ ನಿಮ್ಗೆ ಹಣ, ಅಂತ ಕೇಳ್ತಾರೆ. ಹ್ಞೂ, ಒಳಗಡೆ ಕುತ್ಕೊಂತೀವಿ ನಾವು, ಮಂಜಿಲ್ಗಾಕಿ ಒಳಗಡೆ, ನಮ್ಮನ್ನು ಬೀದಿಲಿ ಚೇರ್ ಹಾಕ್ತಿರಲ್ಲ ನೀವು ಅಂತ ಕೇಳ್ತಾರೆ. ಅದಕ್ಕೆ ಸರ್ ನಮ್ಗೆ ಈಗ ಸಿದ್ದರಾಮಯ್ಯ ನಮ್ಗೆ ಒಳ್ಳೇದು ಮಾಡ್ತವ್ರೆ. ನಮಗೆ ಬಸ್ ಫ್ರೀನೂ ಬೇಡ, ನಮಗೆ ಇದು 2000 ಬರೋದು ಬೇಡ, ನಮ್ಗೆ ಸಾಲ ಮನ್ನಾ ಮಾಡಿಕೊಟ್ರೆ ಸಾಕು ಸರ್ ನಮಗೆ ಅಷ್ಟೇ. ನಮಗೆ ಈ ಸಂಘ ತಗೊಂಡಿರೋ ಸಂಘಗಳು ಎಲ್ಲರದು ನಮ್ಗೆ ಮನ್ನಾ ಮಾಡಿಕೊಡ್ಬೇಕು. ನಮ್ಗೆ ಬಸ್ಸು ಫ್ರೀನೂ ಬೇಡ, ನಮ್ಗೆ ಬರೋದು 2000ನೂ ಬೇಡ, ನಮಗೆ ಸಾಲಗಳೆಲ್ಲ ಮನ್ನಾ ಮಾಡಿಕೊಡ್ಬೇಕು. ಆ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹಂಗೆ ಎಲ್ಲ ಗ್ರೂಪಲ್ಲಿ ತಗೊಂಡಿದ್ದೀವಿ ಸರ್, ಒಂದೊಂದು ಲಕ್ಷ ಲೋನ್ ತಗೊಂಡಿದ್ದೀವಿ. ಅದರಲ್ಲಿ 20-20 ಸಾವಿರ ಇಟ್ಕೊಂಡವ್ರೆ. ಒಂದಿನ ಲೇಟ್ ಆದರೆ ಚೆಕ್ ಬೋನಸ್ ಆಯ್ತು ಅಂದ್ಬಿಟ್ಟು 20,000ನೂ ಹಂಗೆ ಕಟ್ ಮಾಡ್ತವ್ರೆ ಸರ್. ತಿರ್ಗಾ ಚೆಕ್ ಬೋನಸ್ ಮಾಡಿ ಕಟ್ಟಿಸ್ಕೊಂತವ್ರೆ. ಎದುರಿಸ್ತಾರೆ ಸರ್, ಮನೆ ಹತ್ರ ಬಂದು ನಿಮ್ಮದು ಆಧಾರ್ ಕಾರ್ಡ್ ಬ್ಲ್ಯಾಕ್ ಮಾಡ್ತೀನಿ, ನಿಮ್ಮದು ರೇಷನ್ ಕಾರ್ಡ್ ಬ್ಲ್ಯಾಕ್ ಮಾಡ್ತೀವಿ, ನಿಮ್ಗೆ ನೋಡಿ ಹೆಂಗೆ ಮಾಡ್ತೀವಿ ನಾವು ಅಂತ ಅದು ಯಾರ್ಯಾರನ್ನ ಕರ್ಕೊಬತ್ತವ್ರೆ ಮನೆ ಹತ್ರ. ಅದು ಯಾರಂತ ಗೊತ್ತಿಲ್ಲ, ನಾವು ಲಾಯರ್ ಅಂತಾರೆ, ನಾವು ಪೊಲೀಸ್ ಅಂತಾರೆ. ಹ್ಞೂ, ನಾವು ಎದುರ್ಕಂತೀವಿ ಅವ್ರಿಗೆ, ನಾವೇನು ಮಾಡೋದು? ಅವಾಗ ಅವ್ರು ಬರೋ ಟೈಮ್ ನಾವೇನು ಮಾಡೋದು? ಓಡೋಗೋದು, ತಾಳಿನೋ ಏನೋ ಏನೋ ಒಡವೆನೋ ಇಲ್ಲ ಯಾರ್ತವ್ರು ವಾರದ ಬಡ್ಡಿನೋ ಇಸ್ಕೊಂಡು ಕಟ್ತಾಯಿದ್ದೀವಿ ಸರ್. ನಾವು ಇನ್ನೇನು ಮಾಡೋದು ಸರ್? ಅವ್ರು ಆಚೆ ನಿಂತ್ಕೊಂಡ್ರೆ ಒಂದೊಂದು ಸತಿ ಮನೆ ಚಿಲ್ಕ ಹಾಕೊಂಡು ಒಳಗಡೆ ಹೊಸ್ಕೊಂತ ಇದೀವಿ ನಾವು ಎದುರ್ಕಂಡು. ಹಾಂ, ಇನ್ನೇನು ಮಾಡೋದು? ಅವ್ರು ಬಿಡಲ್ವಲ್ಲ, ಕಟ್ಟೋ ಗಂಟೆ ಹೋಗಲ್ಲ, 12 ಗಂಟೆ ಆದರೂ ಹೋಗಲ್ಲ. ಮನೆಗೆ ಊಟ ಇದು ಹೊಟ್ಟೆಗೆ ಅನ್ನ ತಿಂತೀಯ ಏನ್ ತಿಂತೀಯ ಅಂತ ಕೇಳ್ತಾರೆ ನಮ್ಮನ್ನ. ಆ ಥರ ಎಲ್ಲ ಮಾತಾಡ್ತಾರೆ ಸರ್ ನಮ್ಮನ್ನ. ಎಲ್ಲ ಸಂಘದವರು ಬಡ್ಡಿ ಜಾಸ್ತಿ ಸರ್. ಸೂರ್ಯ ಸಂಘದವ್ರು ಅಂದರೆ ಸೂರ್ಯ ಸಂಘದವ್ರು ಏನಂತ ಹೇಳ್ತಾರೆ ಗೊತ್ತಾ? ಅಯ್ಯೋ ನಿಮ್ಮ ಸಿದ್ದರಾಮಯ್ಯನಿಗೆ 2 ಸೂಟ್ ಕೇಸ್ ಕೊಟ್ಬಿಟ್ರೆ ಸಾಕು, ಅವರೆಲ್ಲ ನಮ್ಮ ಕಡೆ ಐತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಕೇಳ್ತಾರೆ. ಸೂರ್ಯ ಸಂಘದವರೇ ಬಂದು ಕೇಳ್ತವ್ರೆ, ಅಯ್ಯೋ ಹಂಗಂತ ಕೇಳ್ತವ್ರೆ ಎಲ್ಲ.
ನೀವೇನು ತಲೆ ಕೆಡಿಸ್ಕೊಳ್ಳಲ್ಲ, ಸರ್ಕಾರನೇ ಬುಕ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅವರು.
ಅವ್ರು ಹಂಗೆ ಅಂತವ್ರು ಸರ್. ನಾವು ಸಿದ್ದರಾಮಯ್ಯನಿಗೆ ಎಲ್ಲ ಆಫೀಸರ್ ಒಂದೊಂದು ಎರಡೆರಡು ಸೂಟ್ ಕೇಸ್ ಕೊಟ್ಟರೆ ಎಲ್ಲ ಸರಿ ಐತಾರೆ ಅವರು, ಏನು ಮಾಡೋಕ್ಕಾಗಲ್ಲ ಅವ್ರು ಅಂತ ಕೇಳಿದ್ರು. ಹ್ಞೂ, ಹಂಗೆ ಅಂತವ್ರೆ. ಹ್ಞೂ, ಅಷ್ಟು ಧೈರ್ಯ ಐತೆ ಅವ್ರಿಗೆ, ಆ ಥರ ಮಾತಾಡ್ತಾರೆ ಸರ್. ನಾನು 2 ಸತಿ ನೇಣು ಹಾಕೊಳಕ್ಕೆ ಹೊಂಟೋಗಿದ್ದೆ ಸರ್. 2 ಸತಿ ನಾನೇ ನೇಣು ಹಾಕೊಳಕ್ಕೆ ಹೋದೆ. ಇಲ್ಲಿ ನಮ್ಮನೆ ಅಧ್ಯಕ್ಷರವ್ರೆ, ಅವರೇ ಬಂದು ನಮ್ಮನ್ನ ಬೈದು ಗೀದು ಮಾಸ್ಟ್ರುಗಳ್ನೆಲ್ಲ ಬಂದು ಬೈದಿರೋದಕ್ಕೆ ಹಂಗೂ ಬಿಡ್ಲಿಲ್ಲ ಅವರು. ಆ ಥರ ಎಲ್ಲ ಮಾಡ್ತವ್ರೆ. ನಾವು ಗಾರೆ ಕೆಲ್ಸಕ್ಕೆ ಹೋಯ್ತಾರೆ ಸರ್. ನಮಗೆ ಒಂದು ದಿನಕ್ಕೆ 500 ರೂಪಾಯಿ ಕೂಲಿ. ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿ ಕಾಲು ಮುರಿದಾಗಿ ಒಂದು ವರ್ಷದಿಂದ ರೆಸ್ಟಲ್ಲಿ ಅವ್ರೆ. ಒಬ್ಬ ಅಂಗಲ್ವಿಕ ಮಗ ಅವನೇ, 22 ವರ್ಷ ನಡೆಯಲ್ಲ ನನ್ನ ಮಗ. ನಮ್ಮ ಮನೇಲಿ ಗೆಯ್ಯೋರು ಯಾರಿಲ್ಲ. ನಾನು ಒಬ್ಬಳೇ ಕೂಲಿ ಮಾಡ್ಕೊಬಂದು ಈ ಸಂಘ ಅದು ಸಾಲದೆ, ಸಂಘ ಕಟ್ಟೋಕೆ ಸಾಲದೆ ವಾರದ ಬಡ್ಡಿ ಮಾಡಬೇಕು. ಈಗ ಮೊನ್ನೆ ಹೋಗಿ ತಾಳಿ ಅಡ ಮಾಡಿಬಿಟ್ಟು ಬಂದಿದ್ದೀನಿ ಸರ್. ತಾಳಿ ಮಾಡಿ ಕಟ್ಟಿರೋದು ಸೂರ್ಯ ಸಂಘದವ್ರಿಗೆ, L&T ಸಂಘದವ್ರಿಗೆ. ಇಲ್ಲ ಸರ್, ಇಲ್ಲ ನೋಡಿ ದಾರ ಕಟ್ಕೊಂಡು ತಾಳಿ ಮಾಡಿಬಿಟ್ಟು ಬಂದು ಹಂಗೆ ಮಾಡಿದ್ದೀವಿ ಸರ್.
ಬಡವ್ರ ಬದುಕು ತುಂಬ ಕಷ್ಟ ಅಲ್ವಾ?
ಹೌದು ಸರ್, ತುಂಬ ಕಷ್ಟನೇ. ತಿನ್ನಕ್ಕೆ ಅನ್ನ ಇಲ್ಲ ಸರ್. ಒಂದು ಸಿಲಿಂಡ್ರ್ ತುಂಬ್ಸಕ್ಕೆ ಆಯ್ತಾ ಇಲ್ಲ ಸರ್. ಒಂದು ಸಿಲಿಂಡ್ರ್ ಮನೇಲಿ ತೀರೋದ್ರೆ 2 ತಿಂಗಳು ಆಯ್ತೈತೆ ಸಿಲಿಂಡ್ರ್ ತುಂಬ್ಸೋಕ್ಕೆ. ಸಿಲಿಂಡ್ರ್ ತುಂಬಿಸಿದ್ರೆ 1,000 ರೂಪಾಯಿ ಸಂಘಕ್ಕೆ ಸಾಲ ಇಲ್ಲ ಅಂತ. ಹೊಟ್ಟೆಗೆ ಒನ್ ಟೈಮ್ ಅನ್ನ ತಿಂದರೆ 2 ಟೈಮ್ ನಮ್ಗೆ ಅನ್ನ ಇಲ್ಲ ಸರ್. ಆ ಥರ ಆಗ್ಬಿಟ್ಟೈತಿ ಇಲ್ಲಿ. ನಮ್ಗೊಬ್ಬರಿಗೆ ಅಂತಲ್ಲ, ಎಲ್ಲರಿಗೂ ಆಗ ಅದೇ ಥರ ಪ್ರಾಬ್ಲಮ್ ಆಗಿರೋದು.
ಎಲ್ಲರಿಗೂ ಫ್ರೀ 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 ಕೊಟ್ಟಿದ್ದೀವಿ ಅಂತಾರೆ, ನೆಮ್ಮದಿಯಾಗಿಲ್ವಾ ಜನ?
ಇಲ್ಲ ಸರ್, ಯಾವ ಫ್ರೀನೂ ಇಲ್ಲ ಸರ್, ನಮಗೆ ನೆಮ್ಮದಿನೇ ಇಲ್ಲ.
ನೆಮ್ಮದಿಯಾಗಿಲ್ವಾ? ಗ್ಯಾರಂಟಿ, ಕರೆಂಟು, ಬಸ್ಸು, ಅನ್ನಭಾಗ್ಯ ಸಿದ್ದರಾಮಯ್ಯನವರು 5 ಯೋಜನೆ ಕೊಟ್ಟಿದ್ದಾರಲ್ಲ.
ಕರೆಂಟ್ ಒಂದು ಫ್ರೀ ಕೊಟ್ಟವ್ರು, ಫ್ರೀ ನಾವು ಎಲ್ಲಿ ಸರ್ ಬಡವರು, ನಾವು ಎಲ್ಲಿ ಸರ್ ಹೋಯ್ತೀವಿ? ಇಲ್ಲ ಸರ್, ಏನು 5 ಹೋಗಿ ಅಂದ್ರೆ ಏನು ಅಕ್ಕಿ ಕೊಡ್ತಾವ್ರೆ ಅಷ್ಟೇ. ಇನ್ನೇನು ಇದು ಕರೆಂಟ್ ಒಂದು ಫ್ರೀ ಆಗೈತೆ. ನಾವು ಬಸ್ಸಲ್ಲಿ ಎಲ್ಲಿ ಸರ್ ಹೋಯ್ತೀವಿ? ನಾವು ಕೂಲಿ ಮಾಡೋರು ದಿನ ನಾವು ಬಸ್ಸಲ್ಲಿ ತಿರ್ಗಕ್ಕಾಯ್ತದ?
ಓಕೆ, ನಡ್ಕೊಂಡು
ಹ್ಞೂ, ನಾವು ಎಲ್ಲಿ ಸರ್ ಹೋಯ್ತಾ ಇದೀವಿ? ಹ್ಞೂ, ನಡ್ಕೊ ಹೋಯ್ತೀವಿ ಕೆಲಸಕ್ಕೆ, ನಡ್ಕೊ ಬರ್ತೀವಿ ಗಾರೆ ಕೆಲಸಕ್ಕೆ. ನಾವು ಈಗ ವರ್ಷ ಈಗ ಬಸ್ ಫ್ರೀ ಕೊಡ್ತಾವಂದ್ರೆ ನಾವು ಒಂದಿನನೂ ಬಸ್ಸಲ್ಲಿ ಹೋಗಿಲ್ಲ.
ಅದಕ್ಕೆ ಹಂಗೆ
ಎಲ್ಲಿ ಸರ್ ನಾವು ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಈ ಸಂಘದಿಂದ ಒಂದು ಊರಿಗೆ ಹೋಗಂಗಿಲ್ಲ, ಒಂದು ನೆಂಟ್ರ ಮನೆಗೆ ಹೋಗಂಗಿಲ್ಲ. ಸದ್ಯಕ್ಕೆ ಒಂದು ಮಗಳ ಮನೆ ಹೋಗಿ ಮಗಳು ನೋಡೋಕ್ಕಾಯ್ತಾ ಇಲ್ಲ.
ದುಡಿಮೆ.
ಹ್ಞೂ, ದುಡಿಮೆ ವಾರ ಬತ್ತಂದರೆ 2000 ಕಟ್ಬೇಕು ಸರ್ ಸಂಘ. ತಿಂಗಳು ಬತ್ತಂದರೆ 20,000, ಒಂದು 15,000 ಗಂಟೆ ತಿಂಗಳು ಸಂಘಗಳೇ ಕಟ್ಬೇಕು ಸರ್. ಸೂರ್ಯ ಸಂಘದವ್ರಂತೂ ತುಂಬ ಟಾರ್ಚಲು, ಬ್ಯಾಂಕ್ ಆಫ್ ಇಂಡಿಯಾರು ತುಂಬ ಟಾರ್ಚಲು, ಆಮೇಲೆ SK ಸಂಘದವರು ಟಾರ್ಚಲು. ಏನು ಒಸಿ ಬೈಯಲ್ಲ ಸರ್. ನಿಮ್ಮ ಸಿದ್ದರಾಮಯ್ಯ ಏನು ಮಾಡೋಕ್ಕಾಯ್ತದೆ ಅಂತ ಕೇಳ್ತವ್ರೆ ನಮ್ಮನ್ನು. ಸಂಘದವರೆಲ್ಲ ಹಂಗೆ ಕೇಳ್ತವ್ರೆ.
ಏನ್ ಹೇಳ್ತೀರಿ ಸಿದ್ದರಾಮಯ್ಯನವ್ರಿಗೆ? ಗುಡ್ ನ್ಯೂಸ್ ಮುಖಾಂತರ
ಸಿದ್ದರಾಮಯ್ಯರು ಏನಿಲ್ಲ, ನಮ್ಗೆ ಒಳ್ಳೇದು ಮಾಡ್ತವ್ರೆ ಹೆಣ್ಮಕ್ಳಿಗೆ.
ಜೋರಾಗಿ ಹೇಳ್ಬೇಕು, ಅವ್ರು ಕೇಳೋದು.
ಅವ್ರು ಒಳ್ಳೇದು ಮಾಡ್ತವ್ರೆ ಸರ್ ನಮಗೆ. ಸಿದ್ದರಾಮಯ್ಯರು ಏನಿಲ್ಲ, ನಮ್ಗೆ ಹೆಣ್ಮಕ್ಳಿಗೆಲ್ಲ ಒಳ್ಳೇದು ಮಾಡವ್ರೆ. ಈಗ ನಮ್ಗೆ ಈ ಸಾಲ ಎಲ್ಲ ಮನ್ನಾ ಮಾಡಿಸಿದ್ರೆ ಸಿದ್ದರಾಮಯ್ಯರಿಗೆ ನಾವು ನಮ್ಮ ದೇವ್ರಂತ ತಿಳ್ಕೊಂಡು ನಾವೆಲ್ಲ ಓಟ್ ಹಾಕ್ತೀವಿ ಸರ್. ನಮ್ಗೆ ಹೆಣ್ಮಕ್ಳು ಅವ್ರ ಕಡೆ ಇದೀವಿ ನಾವು ಸಪೋರ್ಟಿಗೆ.
ಕುಮಾರಸ್ವಾಮಿ ಅವರು ಈ ಥರ ಸಾಲಗಳು ಮಾರ್ವಾಡಿಗೆ ಯಾರ್ಯಾರು ಚಿನ್ನ ಅಡ ಇಟ್ಟಿದ್ರು ಅವ್ರದ್ದೆಲ್ಲ ಮನ್ನಾ ಮಾಡಬೇಕು ಅಂತ ಒಂದು ಕಾನೂನನ್ನೇ ಮಾಡಿದ್ರು ಕುಮಾರಸ್ವಾಮಿ ಅವರು ಅಧಿಕಾರ ಇದ್ದಾಗ. ಬಟ್ ಯಾರು ಇಂಪ್ಲಿಮೆಂಟ್ ಮಾಡಲಿಲ್ಲ.
ಯಾರು ಮಾಡ್ಲಿಲ್ವಂತಲ್ಲ.
ಈಗ ಕುಮಾರಸ್ವಾಮಿ ಅವರು ಬೆಟ್ರ್ ಅಂತ ಅನ್ಸುತ್ತಾ ನಿಮಗೆ?
ಕುಮಾರಸ್ವಾಮಿ ಅವರು ಒಳ್ಳೆಯವರ ಸರ್. ಅವರಿದ್ದಾಗ ಅವರು ಮಾಡಿದ್ರು ಅವಾಗ. ಅಂದ್ರೆ ಹ್ಞೂ, ಅವಾಗೆಲ್ಲ ಹೊಸ ಹೊಸ ಸಾಲ ಮನ್ನಾ ಮಾಡಿದ್ರು. ಅವಾಗ ಇಷ್ಟು ಸಾಲ ನಮ್ಗೆ ಯಾರಿಗೂ ಅಷ್ಟು ಇರಲಿಲ್ಲ. ಈಗ ಸಿಕ್ಕಾಪಟ್ಟೆ ಸಾಲ ಆಗೋಯ್ತು. ಹ್ಞೂ, ಈಗ ಇದರಿಂದ ಈಗ ನಮಗೆ ಸಿದ್ದರಾಮಯ್ಯರು ಏನು ಮಾಡ್ತಾರೋ ನೋಡಬೇಕು.
ಯಾರು ಬೆಟ್ರು ನಿಮಗೆ?
ಈಗ ಅವ್ರ ಕೈ ಕುಮಾರಸ್ವಾಮಿಯವರು ಬೆಟ್ರು ನಮಗೆ, ಸಿದ್ದರಾಮಯ್ಯರು ಬೆಟ್ರೆ, ಕುಮಾರಸ್ವಾಮಿಯವರು ಬೆಟ್ರೆ ಸರ್.
ಕುಮಾರಸ್ವಾಮಿ ಅವ್ರು ಬೆಟ್ರು, ಯಡಿಯೂರಪ್ಪನವ್ರು ಬೆಟ್ರು, ಸಿದ್ದರಾಮಯ್ಯವ್ರು ಬೆಟ್ರು?
ಹ್ಞೂ, ಇವರಿಬ್ಬರಲ್ಲಿ ನಮಗೆ ಯಾರು ಸರಿ ಮನ್ನಾ ಮಾಡ್ಬೇಕು ನಮಗೆ.
ಎಲ್ಲ ಅವ್ರಿಗೆ ಅಧಿಕಾರನ ಕೊಡ್ತಿಲ್ವಲ್ಲ ನೀವು
ಕುಮಾರಸ್ವಾಮಿ ನಾವು ಏನು ಮಾಡೋದು ಸರ್, ನಾವೆಲ್ಲ ಹಾಕಿದ್ದೀವಿ, ಸಿದ್ದರಾಮಯ್ಯನ ಗೆಲ್ಸಿದ್ದೀವಿ. ಈಗ ಅವರೇ ನಮ್ಗೆ ಮಾಡಿಕೊಡ್ಬೇಕು. ಅವರೇ ಅಧಿಕಾರ ಇದ್ದಾಗ ಅವ್ರು ಮಾಡಿದ್ರು.
ಈಗ ಇದೇ ಥರ ಬಂದು ಟಾರ್ಚರ್ ಕೊಟ್ಟರೆ ಹೆಂಗೆ ಜೀವನ ಮಾಡೋದು?
ಈ ಥರ ಟಾರ್ಚರ್ ಕೊಟ್ಟರೆ ನಾವು ಇನ್ನೇನು ಮಾಡೋದು ಸರ್? ಹೋಗಿ ಹಗ್ಗ ಗಿಗ್ಗ ತಗೊಂಡು ನೇಣು ಹಾಕೋಬೇಕು, ಇಲ್ಲ ಔಷಧಿ ಕುಡಿದು ಸಾಯ್ಬೇಕು ಅಷ್ಟೇ. ನಮ್ಗೆ ಇರೋದು ಅದೊಂದೇ ದಾರಿ, ಇನ್ನು ಯಾವ ದಾರಿ ಇಲ್ಲ ನಮಗೆ. ಆಸ್ತಿ ಇಲ್ಲ, ಹಣ ಇಲ್ಲ, ಒಂದು ಇರೋಕ್ಕೊಂದು ಮನೆಯೂ ಇಲ್ಲ, ಬಾಡಿಗೆ ಮನೇಲಿ ಇರೋದು ನಾವು. ಇಲ್ಲ ಸರ್, ಅದು ಒಬ್ಬೊಬ್ರಿಗೆ ಫ್ರೀ ಬಂದೈತೆ, ಎಲ್ಲರಿಗೂ ಬಂದಿಲ್ಲ ಸರ್.
ಕೊಟ್ಟಿದ್ರಲ್ಲ ಮನೆ,
ನಾವೆಲ್ಲ ಬಾಡಿಗೆ ಮನೆ. ಹ್ಞೂ, ನಮ್ಗೆ ಅಧ್ಯಕ್ಷರ ಮನೆ ಒಬ್ಬ ಏನೋ ಪಾಪ ಅಲ್ಲಿ ಇಲ್ಲಿ ಯಾಕೆ ಅಲ್ಲಿತಾ ಇರ್ತೀಯ ಅಂತ ನಾವು ಇಲ್ಲೆಲ್ಲ ಶೆಡ್ ಹಾಕೊಂಡಿದ್ದೆ ಸರ್ ನಾವು. ಅವಾಗ ಅಧ್ಯಕ್ಷರು ನಮ್ಮ ಮನೆಯಲ್ಲೇ ಒಂದು ಇಲ್ಲೇ ಅವರೇ, ಇಲ್ಲೇ ಕಲ್ಪನಾ ಅಂತ ಅಧ್ಯಕ್ಷರವರು.
ಯಾರು ಅಧ್ಯಕ್ಷರು
ಅವರೇ ಪಾಪ ನೀವು ಅಂಗಲಕ್ಕೆ ಮಗನ ಮಡಿಕೊಂಡು ಎಲ್ಲೋ ಐತಿಯ, ನಮ್ಮ ಮನೆಯಲ್ಲೇ ಇರು ಅಂತ ಅವ್ರು ಇರ್ಸ್ಕೊಂಡವ್ರೆ ನಮ್ಮನ್ನ. ಹ್ಞೂ ಹ್ಞೂ, ಇಲ್ಲ ಅವ್ರು ಬಾಡಿಗೆ ಗಿಡಿಗೆ ಏನೂ ತಗೊಂತ ಇಲ್ಲ, ಫ್ರೀ.
ಮನೆಗೆ? ಫ್ರೀ.
ಹ್ಞೂ, ನಮ್ಗೆ ಅವ್ರೊಂದು ಮನೆ ಅಂತ ಕೊಟ್ಟವ್ರೆ, ನೀನು ಇರೋ ಗಂಟ ಇರು ಅಂತ ಕೊಟ್ಟವ್ರೆ.
ಅದೇನೋ ನಿಮ್ಮ ಮನೆ ಪಕ್ಕದವ್ರದ್ದು ಒಬ್ರದ್ದು ಗ್ಯಾಸ್ ಎತ್ಕೊಂಡು ಹೋಗ್ಬಿಟ್ರಿ ಅಂದ್ರಲ್ಲ, ಸಿಲಿಂಡರ್ ಏನದು?
ಅದು ಸಿಲಿಂಡ್ರು ಅದೇನೋ ಅವರು ತಗೋದ್ರಂತೆ ಸರ್ ಬಂದು, ಅದೇನೋ ಅವರು ಕಟ್ಟೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಸಿಲಿಂಡ್ರ್ ಐತಲ್ಲ ಸಿಲಿಂಡ್ರ್ ಕೊಡಮ್ಮ ಅಂತ ಕೇಳಿದ್ರಂತೆ.
ಮಾರ್ಕೊಳಕ್ಕೆ
ಹ್ಞೂ, ಅದು ಅವರು ಸಿಲಿಂಡ್ರ್ ಕೊಟ್ಟಿದ್ದಕ್ಕೆ ಅದ್ಯಾರಿಗೂ ಬೇರೆಯವ್ರಿಗೆ ಮರ್ಸ್ಬಿಟ್ಟು ಸಂಘ ಕಟ್ಟಿಸ್ರಂತೆ, ಕಟ್ಟಿಸ್ಕೊಂಡ್ರಂತೆ. ಹ್ಞೂ, ಈಗ ಇವತ್ತು ಸಿಲಿಂಡ್ರ್ ತೆಗ್ದು ಅವ್ರ ಮನೆಯೇ ತಗೋ ಕೊಟ್ಟವ್ರೆ, ಮನೆ ಹತ್ರನೇ.
ಯಾಕೆ?
ಅದೇ ಈಗ ಹಿಂಗೆ ಆಯ್ತದ ಅಂತ ಅವ್ರು ಕೊಟ್ಟವ್ರೆ. ಹ್ಞೂ, ಆದ್ರೆ ನಾವು ಹೇಳ್ತಾ ಇದೀವಲ್ಲ, ಸಂಘದವ್ರು ಸರ್ ಮಾಸ್ಟ್ರುಗಳು ಯಾರು ನಮ್ಮ ಮನೆ ಹತ್ರಗಳು ಇಲ್ಲಿ ಯಾರು ಇಲ್ಲಿ ಈ ಗೇಟೇ ದಾಟಬೇಡ ಸರ್ ಅವ್ರ ಸಂಘಗಳು.
ಯಾರು ಸಂಘದವ್ರೆ ಸರ್.
ಈ ಸಂಘದವ್ರೆ ಈ ಕೊಟ್ಟಿರೋ ಲೋನ್ಗಳೇ ಎಲ್ಲರೂ ಬರ್ತಾವ್ರೆ ಮನೆ ಬಾಗ್ಲಿಗೆ ಬಂದು, ಏನಮ್ಮ ಏನು ನಿಮ್ಮ ಸಿದ್ದರಾಮಯ್ಯನ ಮನ್ನಾ ಮಾಡ್ಬಿಡ್ತಾರಾ, ಏನು ನಮ್ಗೇನು ಗೊತ್ತಿಲ್ಲ ಮಾಡೋಕ್ಕೆ, ಹ್ಞೂ, ನೀನು ಮರ್ಯಾದೆ ದುಡ್ಡು ಕಟ್ಟಮ್ಮ ಅಂತ ಬೆಳಿಗ್ಗೆನೂ ಅಂದರು. ಬೆಳಿಗ್ಗೆನೂ ಬಂದು 4 ಸತಿ ಬಂದ ಅಂದರು ಸಂಘದವ್ರು. ಹ್ಞೂ, ಸೂರ್ಯ ಸಂಘದವ್ರು ಬರ್ತಾರೆ, SK sir ಬರ್ತಾರೆ. SK sir ಅಂತೂ ತುಂಬ ಟಾರ್ಚರು.
ಈಗ ನಿಮಗೆ ಅವರು ಸಾಲ ಅಂತೂ ಕೊಟ್ಟಿದ್ದಾರಲ್ವಾ, ನೀವು ಸಾಲ ತಗೊಳ್ಬೇಕಾದ್ರೆ ಯೋಚನೆ ಮಾಡಬೇಕಾಗಿತ್ತು, ನನ್ನ ಆದಾಯ ಎಷ್ಟಿದ್ರೆ ನನ್ನ ಸಾಲ ಎಷ್ಟು ತೀರ್ಸೋಕ್ಕಾಗುತ್ತೆ ಅಷ್ಟು ತಗೋಬೇಕಾಗಿತ್ತು. ಈಗ ಸಾಲ ತಗೋಬಿಟ್ಟಿದ್ದೀರಾ, ಅವ್ರು ಸಾಲ ಕೇಳಕ್ಕೆ ಬಂದರೆ ಅವ್ರನ್ನ ವಿಲನ್ ಥರ ನೋಡ್ತೀರಲ್ಲ ಯಾಕೆ?
ಇಲ್ಲ ಸರ್, ನಾವು ಆ ಥರ ಏನು ನೋಡ್ತಾ ಇಲ್ಲ ಸರ್, ಅವ್ರಿಗೆ ಎದುರ್ಕಂಡೆ ನಾವು ಕಟ್ತಾ ಇರೋದು ಸರ್ ಸಾಲಕ್ಕೆ. ಅವ್ರು ಬಂದಾಗೆಲ್ಲ ನಾವು ಎದುರ್ಕಂಡೆ ಕಟ್ತಾ ಇದೀವಿ. ಅವ್ರಿಗೆ ಯಾರು ನಾವು ಇಲ್ಲ ಅಂತಾರೆ ನಾವು ನೋಡ್ತಾನೆ ಇಲ್ಲ. ಅವರೇ ನಮ್ಮನ್ನ ಒಂದಿನ ಟೈಮ್ ಕೊಡಿ ಸರ್, ಸರ್ ಒಂದೇ ಒಂದು ದಿನ ಸಂಜೆ ಗಂಟೆ ಟೈಮ್ ಕೊಡಿ, ಆಗಲ್ಲಮ್ಮ ನಿಂತು ಜಾಗದಲ್ಲಿ ಕೊಡಬೇಕು, ನೀನು ಏನಾರ ಮಾರ್ಕೊಬಂದು ಕೊಡು ಅಂತಾರೆ. ಅವಾಗ ನಾವು ತಾಳಿನೋ ಇಲ್ಲ ಏನಾರ ಏನಿಲ್ಲ ತಾಳಿ ಒಂದು ಬಿಟ್ಟಿರ ಅದನ್ನು ಮಾರ್ಕೊಬಂದು ಕಟ್ಬಿಟ್ಟ ಸಂಘ.
ಸೂರ್ಯೋದಯ ಸಂಘ NT ಸಂಘದವರು ಬೋದು ನನ್ನ ಬೋದು ಗೂಟ್ ಕಾಲಲ್ಲಿ ಒದಿತೀನಿ ನಿನಗೆ, ಮರ್ಯಾದೆಯಿಂದ ದುಡ್ಡು ಕಟ್ಟು, ತಕೋಗಿ ನಿನ್ನ ಮಗಳನ್ನ ಎಲ್ಲಾರ ಬಿಟ್ಬಿಟ್ಟು ನಾನು ದುಡ್ಡು ಕಟ್ಟಮ್ಮ ಅಂತ ಕೇಳಿದ್ರು ಸರ್.
ಏನು ಬೈದ್ರಂತೆಲ್ಲ ಅಜ್ಜಿ ನಿಮಗೆ?
ಎಲ್ಲಾರ ನಿನ್ನ ಮಗಳನ್ನ ತಕೋಗಿ ಬಿಟ್ಬಿಟ್ಟು ತಲೆ ಹಿಡ್ಕೊಂಡು ಜೀವನ ಮಾಡು ನೀನು, ಏ ಮುದುಕಿ ಬಾ ಅಂದ್ಬಿಟ್ಟು ಮನೆ ಒಳಗೆ ಹುಷಾರಿಲ್ದ ಮನ್ಗಿದ್ದಿ ಸರ್. ಹುಷಾರಿಲ್ದಾರ ಮನ್ಗಿರೋಳನ್ನ ಈಚೆಗೆ ಹೋಗಿ ಎಳ್ಕೊ ಬಂದು ನಾ ರೂಮ್ನಲ್ಲಿ ಮನ್ಗಿನಿ ಸ, ಮೊಬೈಲಲ್ಲಿ ತಗೊಬಂದು ಹಿಂಗೆ ಹಿಡ್ದು ನನ್ನ ಕೊಂಡೋಗಿ ಈಚ್ಕ ಬಮ್ಮ ಈಚ್ಕ ಅಂತ ಅಂದ್ಬಿಟ್ಟು ಬೂಟ್ ಕಾಲಲ್ಲೇ ಬಂದು ಮನ ಸೇರಿಸಿ ಇದು ಮಾಡ್ಕೊಂಡು ನನ್ನ ಮಗಳನ್ನ ಆಮೇಲೆ ರಾಮಬಾಯಿ ನಗರ ಅದೆಲ್ಲ ನೋಡಿ ಆ ಹುಡುಗಿನ ಕರ್ಕೊ ಹೋಗಿ ಅಲ್ಲೆಲ್ಲ ಓಡಾಡ್ಸಾನೆ ಸರ್, ಗಲ್ಲಿ ಗಲ್ಲಿ ನುಗ್ಗಿಸ್ಕೊಂಡು ದುಡ್ಡು ಕಟ್ಟು ಬಾ ನೀನು ಅಂತ. ಅದೇ ಮಾಸ್ಟ್ರು ನನ್ನ ಮಗಳ ಸರ್, ನನ್ನ ಮಗಳು ಅಲ್ಲ ಅವಳ ಸರ್. ನನ್ನ ಮಗಳಿಗೆ 35 ವರ್ಷ ಸರ್. ನನ್ನ ಮಗಳು ತೆಗೆದು ಕೊಟ್ಟಿದ್ದು ಸರ್ ನನಗೆ. ತೆಗೆದು ಕೊಟ್ಟಿರೋದನ್ನ ನಾನು ಏನು ಇದು ಮಾಡ್ಕೊಂಡಿಲ್ಲ ಸರ್. ನಾವು ಜೀವನಕ್ಕೆ ಬಾಡ್ಗಮನ ಸರ್ ನನಗೆ. ನನಗೆ ಒಂದೆರಡು ಒಂದು ಅಂದ್ಬಿಟ್ಟಿಲ್ಲ ಸರ್. ನಾನು ಅಷ್ಟೊಂದು ದಾರಿ ಬೋದಾರ ಸರ್, ಗಲ್ಲಿ ಗಲ್ಲಿನೆಲ್ಲ ನುಗ್ಗು ಸರ. ನನ್ನ ಮಗಳು ಕದ್ದು ನೋಡಿ ಅಲ್ಲಿ ಬೊಮ್ಮೆ ಬಜಾರದೆಲ್ಲ ನೋಡಿ ಒಂದು ತಿಂಗಳು ಗಂಟೆ ಇತ್ತ ಬರ್ನಿಲ್ಲ ಸರ್. ನಾವು ಎದ್ರಕೊಂಡು ಮನನ ಖಾಲಿ ಮಾಡಿಲ್ಲ, ಹಂಗೆ ಬೀಗ
ಬಂದ್ರೆ ಟಾರ್ಚರ್ ಅಂತ ಬೇರೆ ಯಾರೋ ಕೊಟ್ಟಬಿಟ್ಟಿದ್ರಿ.
ಬೇರೆ ಆಗಿ ಹೊಂಟೋಗಿದ್ದಿ ಸರ್, ಬೇರೆಯವ್ರ ಮನೇಲಿ ಇದ್ದಿ ನಾನು ಸಹ. ಹಂಗೆ ಅನ್ಕೊಂಡು ಇವ ಬಂದು ಬಂದು ಟಾರ್ಚರ್ ಕೊಡೋದು, ಬೇರೆ ಬೇರೆ ಇದು ಮಾಡೋದು, ಹಂಗೆಲ್ಲ ಮಾಡ್ಕೊಂಡು ನಾನು ಇದು ಮಾಡಿದ್ರು ಸರ್. ನನ್ನ ಮಗಳಿಗಾಗಿ ಓದೋದಿ ಕಡೆ ಹೋಗೋಣ ಸರ್, ಓದೋದಿ ಕಂಡಿಯಾ ಕಟ್ಟು ಬಾ, ಎಲ್ಲಾರ ಹೋಗಿ ಕಟ್ಟು ಬಾ ಅಂತ ಅಂದ್ಬಿಟ್ಟು ಎಲ್ಲಾರ ಹೋಗು ನೀನು, ಹೋಗ್ಬಿಟ್ಟು ನನ್ಗೆ ದುಡ್ಡು ತಂದು ಕಟ್ಟು, ನನಗೆ ಗೊತ್ತು ಸರ್. ಹಂಗೆ ಅನ್ಕೊಂಡು ಸಹ ಹಂಗೆ ಎಲ್ಲ ಮಾಡಿದ್ರು ಸರ್. ನಾನು ಒಂದೆರಡು ಒಂದು ಬಿಡ್ತಿಲ್ಲ ಸರ್, ಎಲ್ಲ ಬೋದವ್ರೆ ಸರ್ ಸಂಘದವರೆಲ್ಲ. ಅಷ್ಟೆಲ್ಲ ಮಾಡಿ ನನ್ನ ಮಗಳನ್ನ ಹೋಗಿ ಪೆದ್ದು ಸಹ ಅದು ಸಹ ನಾನು ಸೊಪ್ಪಿನ ಮಾಡ್ತಿದ್ದೆ. ನನ್ನ ಮೊಮ್ಮಗ ಹಂಗೆ ಅಷ್ಟು ಇಷ್ಟ ಬಂದು ಕೊಡ್ತಿತ್ತು ಸಹ, ಅದು ಸತ್ತೋಯ್ತು ಬಸ್ ಸ್ಟ್ಯಾಂಡಲ್ಲಿ. ಆಮೇಲೆ ನನ್ನ ಮಗಳು ಎಲ್ಲ ಇದಾಗಿ ಕೈಯೆಲ್ಲ ಇದಾಗ್ಬಿಟ್ಟದ ಸರ್, ಇಲ್ಲೆಲ್ಲ ಬೆಂದೋಗದ ಸರ್, ಎಲ್ಲ ಕೊಳ್ತ್ಕೊಬಿಟ್ಟದ ಎರಡು ಕೈ ಹೋಟ್ಲ್ಗೆ ಹೋಗಿ ಸರ್.
ಸರಿ, ಈಗ ನಿಮ್ಮ ಜೀವನಕ್ಕೆ ಏನು ಮಾಡ್ತೀರಮ್ಮ?
ನಮ್ಮ ಜೀವನಕ್ಕೆ ಅದೇ ಸಹ ಗೆದ್ರೆ ಉಂಟು, ಇದ್ದರಿಲ್ಲ ಸರ್.
ಸೊಪ್ಪಿನ ವ್ಯಾಪಾರ ಮಾಡ್ತಿದ್ದೀವಿ ಸರ್. ನನಗೆ ಹುಷಾರಿಲ್ಲ ಸರ್, BP sugar ಎಲ್ಲ ಆಗ್ಬಿಟ್ಟು. ಆಮೇಲೆ ನಾನು ನನ್ನ ಮಗಳು ಹೋಯ್ತಿತ್ತಲ್ಲ ಸರ್, ಇವೆಲ್ಲ ನೋಡಿ ಇಂಥ ಕೈಗಳೆಲ್ಲ ಸಹ, ಕೈಗಳೆಲ್ಲ ಬೆಂದು ಇದಾಗ್ಬಿಟ್ಟು ಅದು ಹೋಯ್ತಾ ಇಲ್ಲ ಸರ್. ಈಗ ಇನ್ನೇನೋ ಒಂದು ವಾರದಿಂದ ಜೀವನನೇ ನನಗೆ ಇದಿಲ್ಲ ಸರ್ ನಮ್ಗೆ.
हमारे गाँव में जाके बैठ गई थी, एक जनलक्ष्मी एक पाँच संख्या में हूँ मैं। हमारे घर वाले बीमार हो गई, रहते भरने हम ना बहुत तकलीफ है, रहते हमारा कर्ज माफ़ करा दे दो।
ಸಾಲ ಮಾಡಿದ್ದೀರಾ ನೀವು ಅಂತ? ಎಷ್ಟು ಸಂಘದಲ್ಲಿ ಎಷ್ಟು ಸಾಲ ತಗೊಂಡಿದ್ದೀರಾ?
ಒಂದು 60, ಒಂದು ಸಂಘದಲ್ಲಿ 35, ಒಂದು 40, ಗ್ರಾಮೀಣ ಕೂಟದಲ್ಲಿ 1 ಲಕ್ಷ ಐತೆ ಸರ್. 1 ಲಕ್ಷ ತಿಂಗಳೆಲ್ಲ ಸರ್, ವಾರದ್ದು ವಾರಕ್ಕೆ 1430 ರೂಪಾಯಿನೂ ಕಟ್ಟಾಯ್ತು. ಎಲ್ಲ ಸಂಘದಿಂದ ಸೇರಿ ಒಂದು 15,000 ಗಂಟು ಕಟ್ತೀನಿ ಸರ್. ಒಂದು 700 800 ದುಡಿತಾರೆ ಸರ್ ನಮ್ಮ ಮನೆಯವರು.
ಏನು ಮೈಕ್ರೋ ಫೈನಾನ್ಸ್ ಅವರಿಂದ ನಿಮ್ಗೆ ಏನು ಸಮಸ್ಯೆ ಆಗ್ತಿದೆ ಅಮ್ಮ?
ನಮಗೆ ಸಾಲ ಇದಾಗ್ಬಿಟ್ಟೈತೆ, ಮನ್ನಾ ಮಾಡ್ಕೊಳ್ಳಿ ಸರ್. ಹ್ಞೂ, ಮನ್ನಾ ಆಗಬೇಕು ಸರ್ ಸಾಲ. ನಮ್ಮ ಮನೆಯವ್ರಿಗೂ ತುಂಬ ಸೀರಿಯಸ್ ಇದ್ದಾರೆ, ಅವ್ರಿಗೂ ಹುಷಾರಿಲ್ಲ, ಸಾಲ ಮನ್ನಾ ಮಾಡಿಕೊಟ್ಬಿಡಿ.
ಸಾಲ ಕೇಳ್ತಾ ಇದ್ರಲ್ಲ, ಯಾವ ಥರ ಕೇಳ್ತಿದ್ದಾರೆ ಅಂತ ತುಂಬ ಹೇಳ್ತಾ ಇದ್ರು, ಬೈತಿದ್ದಾರೆ ಅಂತ.
ಹ್ಞೂ ಸರ್, ಬಂದರೆ ಹೋಗಲ್ಲ, ಇವಾಗ ಕಟ್ಕೊಳ್ಳೇಬೇಕು, ಇಲ್ಲಾಂದರೆ ನಾನು ಹೋಗಲ್ಲ ಅಂತ. ಹ್ಞೂ, ಮನೆ ಬಾಗಿಲಿಗೆನೆ ಬರ್ತಾರೆ ಸರ್. 2 ತಿಂಗಳಿಂದ 3 ತಿಂಗಳಿಂದ ಲೋನೇ ಕಟ್ಟಿಲ್ಲ ಸರ್ ನಾವು.
ಅಧ್ಯಕ್ಷರು ಕಲ್ಪನಾ ಅವರಿದ್ದಾರೆ. ಇವರು ಪ್ರತಿಯೊಂದು ಮನೆಯ ಸಮಸ್ಯೆಗಳನ್ನು ಕಣ್ಣಾರ ಲೈವ್ ಆಗಿ ನೋಡಿರ್ತಾರೆ, ಸಾಕಷ್ಟು ಸಹಾಯದ ಹಸ್ತವನ್ನು ಕೂಡ ಚಾಚಿದ್ದಾರೆ. ಸೊ GoodNews Kannada ವಾಹಿನಿ ಇಲ್ಲಿಗೆ ಬರಲಿಕ್ಕೂ ಕೂಡ ಇವರೇ ಕಾರಣ. ಮೇಡಮ್ ನಮಸ್ಕಾರ. ಏನು ಇಷ್ಟೊಂದು ಸಮಸ್ಯೆ? ಚಾಮುಂಡೇಶ್ವರಿ ಕ್ಷೇತ್ರ ಅಂದರೆ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮರುಜನ್ಮ ಕೊಟ್ಟವರು, GT ದೇವೇಗೌಡರು MLA ಇದ್ದಾರೆ, ಒಂದು ಸ್ಲಮ್ ಬೋರ್ಡ್ ಅಂತಿದೆ, ಮಾನವ ಹಕ್ಕು ಆಯೋಗ ಇದೆ, ಪ್ರತಿದಿನ ಮೈಕ್ರೋ ಫೈನಾನ್ಸಿಂದ ಜನ ಸಾಯ್ತಾನೆ ಇದ್ದಾರಲ್ಲ, ಯಾಕೆ ಅಂತ?
ನಮಗೆ ಇದು ಅವು ಸಿದ್ದರಾಮ ಸಾಹೇಬ್ರಿಂದನೂ ಏನು ತೊಂದರೆ ಇಲ್ಲ, GT ದೇವೇಗೌಡರ ಕಡೆಯಿಂದನೂ ಸಹ ನಮ್ಗೆ ಸಮಸ್ಯೆ ಇಲ್ಲ. ನಮ್ಗೆ ಬಂದಿರೋದೇ ಮೈಕ್ರೋ ಫೈನಾನ್ಸು ಸರ್. ತುಂಬ ಜನ ಹೊಟ್ಟೋಗ್ಬಿಟ್ಟವ್ರೆ ಪಾಪ. ಎಲ್ಲ ನೋಡಿ ಎಷ್ಟೊಂದು ಮನೆ ಖಾಲಿ ಆಗವ ಗೊತ್ತಾ ಸರ್. ಈಗೀಗ ಈ ಏರಿಯಾನ ಎಷ್ಟೋ ಜನ ಬಿಟ್ಬಿಟ್ಟವ್ರೆ. ಈಗೇನು ಅಂದ್ರೆ ಪಾಪ ಈಗ ಗೊತ್ತಾಯ್ತಲ್ಲ ನ್ಯೂಸು, ಆಗ ಒಬ್ಬೊಬ್ಬರಾಗಿ ಈಗ ಮತ್ತೆ ಬಂದವ್ರೆ ಪಾಪ. ಎಲ್ಲರಿಗೂ ಕೇವಲವಾಗೇ ಮಾತಾಡ್ತಾರೆ ಸರ್ ಎಲ್ಲ. ಅಯ್ಯೋ ಅದೇನು ನಮಗೆ ಅಷ್ಟೆಲ್ಲ ಓಲ್ಡ್ ಬರಲ್ಲ ಸರ್, ಕೆಟ್ಟ ಕೆಟ್ಟ ಬೋಗಳ. ಅದೇ ಏನು ಹೋಗಿ ಕೂತ್ಕೊಬಿಡ್ದು ಮಂದ್ಲಿಗೆ ಹಾಕೊಂಡು, ಅದೇ ನಿಮ್ಗೆ ನಾಚಿಕೆ ಇಲ್ವಾ ಕಟ್ಟಿ ನೀವು, ಅದು ಏನೇನೋ ಅಂತಾರೆ ಸರ್ ಅವರು, ಅವೆಲ್ಲ ಮಾತಾಡ್ತಾರೆ. ನಾವೇ ಈಗ ಸುಮಾರು ಜನನ ನಾನೇ ಕರ್ಕೊಬಂದಿದ್ದೀನಿ ಸರ್. ಏನಂತ ಗೊತ್ತಾ, ಏನು ಮಾಡಲ್ಲ, ನೀವು ಬನ್ನಿ, ನೀವು ಬಂದಾಗ ನಾವು ಸಂಘದ ಹತ್ರ ಮಾತಾಡ್ತೀವಿ ಅಂತ ಬೇಕಾದ್ರೆ ಎಲ್ಲರನ್ನೂ ಕೇಳಿ ಸರ್, ನಾನೇ ಕರ್ಕೊಬಂದಿರೋದು. ಹೌದು, ನ್ಯಾಯ ಕೊಡಿಸ್ತೀನಿ ಅಂತ. ಇವಾಗ ಏನೇ ಆದ್ರೂ ನಮ್ಮ ಅಪಾರ್ಟ್ಮೆಂಟ್ಗೆ ಯಾರು ಸಂಘದವರು ದಾಟಬಾರ್ದು. ನಮ್ಮ ಇಲ್ಲಿರೋ ತುಂಬ ಕಡು ಬಡವರು ಸರ್, ಇಲ್ಲೆಲ್ಲ ಗೌರ್ಮೆಂಟ್ ಮನೆ ಕೊಟ್ಟಿರೋದು. ನಮ್ಮ ಸ್ಲಮ್ಮವರು ಪಾಪ ತುಂಬ ಒಳ್ಳೆಯವರು ಸರ್ ಅವರುವೆ. ನಮ್ಮ ಪಟ್ಟಣ ಪಂಚಾಯತಿಯಿಂದನೂ ಎಲ್ಲ ಹೆಲ್ಪ್ ಮಾಡ್ಕೊಡ್ತಾರೆ ನಮಗೆ, ಮೋರಿಗಿರಿದೆಲ್ಲ. ಒಟ್ನಲ್ಲಿ ಏನು ಅಂದರೆ ನಮಗೆ ಈ ಮೈಕ್ರೋ ಫೈನಾನ್ಸೇ ತಲೆನೋವು ಎಲ್ಲರೂ ಜನಗಳಿಗೆ.
ತಲೆನೋವು ಸಾಲ ಕೊಡ್ಬೇಕಾದ್ರೆ, ಸಾಲ ತಗೋಬೇಕಾದ್ರೆ ಖುಷಿ ಆಗ್ತಾವ್ರ.
ಏನು ಮಾಡ್ತೀರಾ ಸರ್, ಅವ್ರಿಗೂ ವಿಧಿಲ್ಲ. ಬಂದು ಬಂದು ಸೇರಿಸಿ ಸೇರಿಸಿ ಅಂತಾರಲ್ಲ ಸರ್ ಅವರೇ. 10 ಜನ ಸೇರಿಸಿ ನಿಮ್ಗೆ ಸಂಘ ಕೊಡ್ತೀನಿ, 10 ಜನ ಸೇರಿಸಿ ಸಂಘ ಕೊಡ್ತೀನಿ ಅಂತಾರೆ. ಜನಕ್ಕೆ ದುಡ್ಡು ಅಂದ್ರೆ ಆಸೆ ಅಲ್ವಾ ಸರ್? ಹಾಂ, ಮತ್ತೆ ಅವ್ರು ಏನು ಮಾಡ್ತಾರೆ, ಅವಾಗ ಕೊಡ್ತಾರೆ. ಈಗೇನಂತಾರೆ, ನೀವು ಕೊಡಲಿಲ್ಲ ಅಂದರೆ ನಮ್ಮ ಆಧಾರ್ ಕಾರ್ಡು ಬ್ಲಾಕ್ ಹಾಕ್ತೀವಿ, ನಿಮ್ಮ ವೋಟ್ರ್ ಲಿಸ್ಟು ಬ್ಲಾಕ್ ಹಾಕ್ತೀವಿ, ನೀವು ಎಲ್ಲೂ ಸಾಲ ಇಲ್ಲ, ನೀವು ಮಕ್ಕಳನ್ನೂ ಸ್ಕೂಲಿಗೆ ಸೇರ್ಸಂಗಿಲ್ಲ ಅಂತಾರೆ. ಅದೇನು ನಮ್ಗೇನು ಗೊತ್ತು ಸರ್ ಅದು.
ಈಗ ನಿಮ್ಮ ಏರಿಯಾದಲ್ಲಿ ಬೋರ್ಡ್ ಹಾಕ್ತೀರಾ ಮೈಕ್ರೋ ಫೈನಾನ್ಸರ್ ಯಾರು ಬರಂಗಿಲ್ಲ ಅಂತ? ಹಿಂದೆ ಹಿಂದೆ ರೈತ ಸಂಘದವ್ರು ಹಾಕ್ತಿದ್ರು, ಯಾವ ಪೊಲೀಸರು ಗ್ರಾಮದೊಳಗೆ ಬರಂಗಿಲ್ಲ ಅಂತ.
ಹಾಕ್ತೀವಿ ಸರ್. ಹೌದು ಸರ್,
ಈ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ, ಮೈಕ್ರೋ ಫೈನಾನ್ಸರ್ ಯಾರು ಬರೋದ್ ಬೇಡ ಅನ್ನೋ ಪರಿಸ್ಥಿತಿ ಇದೆ.
ಹೌದು ನಿಜ. ಇಲ್ಲೆಲ್ಲ ನಾವು ಇವರೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನಾಳೆ ಬೆಳಗ್ಗೆನೇ ನಾನು ಬೋರ್ಡ್ ಹಾಕ್ಬಿಡ್ತೀನಿ ಸರ್.
ನೀವು ಬೋರ್ಡ್ ಹಾಕ್ತೀರಾ?
ನಾನೇನು ಭಯನೇ ಇಲ್ಲ ನನಗೆ. ಹಾಂ, ಏನಂತಂದರೆ ಬರಬಾರ್ದು, ನಮ್ಮ ಅಪಾರ್ಟ್ಮೆಂಟ್ ದಾಟಬಾರ್ದು. ಏನು ಸಿದ್ದರಾಮಯ್ಯ ಅವ್ರು ಲಾಸ್ಟಲ್ಲಿ ಏನು ಫೈನಲ್ ಕೊಡ್ತಾರೆ ಕಟ್ಟಿ ಅಂತ ಅವ್ರು ಮನ್ಸಿದ್ರೆ ಕಟ್ತೀವಿ, ಕಟ್ಬೇಡಿ ನೀವು ಮನ್ನಾ ಮಾಡಿಬಿಡಿ ಅಂದರೆ ಎಲ್ರಿಗೂ ಮನ್ನಾ ಮಾಡಿಬಿಡಿ ಸರ್. ಎಷ್ಟೋ ಜನ ಸತ್ತಿಲ್ವ ಸರ್ ಇಲ್ಲೇ. ನಾವು ಸುಮಾರು ಜನಕ್ಕೆ ನಾವು ವೀಡಿಯೋ ಮಾಡಲಿಲ್ಲ, ಪಾಪ ಸಂಘದಿಂದನೇ ಎಷ್ಟೋ ಜನ ನ್ಯಾಣ ಹಾಕೊಂಡು ಒಟ್ಟಲ್ಲಿ ನಾವು ವೀಡಿಯೋ ಮಾಡಲಿಲ್ಲ ಅವ್ರಿಗೆ. ಏನಕ್ಕೆ ಅಂದ್ರೆ ಪಾಪ ಬಿಡು ಏನೋ ಅಯ್ಯೋ ಸತ್ರು ಸುಮ್ಮನೆ ಸಂಘದವ್ರು ಪಾಪ ಅವ್ರಿಗೂ ನಮ್ಮ ಮಕ್ಳು ಥರ ಅವ್ರನ್ನೆಲ್ಲ ಯಾಕೆ ಬೀದಿ ನಿಲ್ಲಿಸ್ಬೇಕು ಅನ್ಕೊಂಡು ನಾವು ಅಂದ್ಕೊಂಡ್ವಿ. ಇಲ್ಲಿ ನೋಡ್ತಾ ಇದ್ರು ನೋಡಿ ಪಾಪ ಈಗ ಹೊಟ್ಟೋಗ್ಬಿಟ್ಟವ್ರೆ ಸರ್, ಒಬ್ರು ಇಲ್ವೇ ಇಲ್ಲ. ಮೊನ್ನೆ ಒಂದು ನೈಟ್ ಆ್ಯಂಡ್ ನೈಟ್ ಖಾಲಿ ಮಾಡ್ಬಿಟ್ರು. ಅಷ್ಟು 9:30ಗೆ ಬಂದು ನಿಂತ್ಕೊದು, 9:30ರಿಂದ 11 ಗಂಟೆ ಗಂಟೆ ನೀವು ರಾತ್ರಿ ಎಲ್ಲರನ್ನೂ ಕೇಳಿ ಇಲ್ಲಿ 4, 4, 5 ಜನ ನಿಂತ್ಕೊತಾಯಿದ್ರು. ಏನು ಭಯ, ಏನು ಮಾಡ್ತೀರಾ, ನಿಂತಿರ್ತಾರೆ ಅವ್ರ ಪಡ್ಗವರು. ಅವ್ರು ಊಟ ಮಾಡೋಂಗಿಲ್ಲ, ತಿಂಡಿ ತಿನ್ನಂಗಿಲ್ಲ ಪಾಪ ಮಕ್ಕಳೆಲ್ಲ. ಮಕ್ಕಳು ಓದಂಗಿಲ್ಲ, ಸಾಯಂಕಾಲ ಆಯ್ತಿದ್ದಂಗೆ ಹಿಂಸೆ ಏನೋ ತಕೊಬಿಟ್ರು ಸರ್. ತಪ್ಪು ಮಾಡವ್ರೆ, ಇನ್ನೊಂದ್ಸಲ ಇವ್ರು ತಪ್ಪು ಮಾಡಲ್ಲ. ಇವರು ನಿಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಸಂಘ ಕೊಡ್ಸೋದು ಬೇಡಿ, ಎಲ್ರಿಗೂ ಮನ್ನಾ ಮಾಡಲಿ. ಸಾಲ ಕೊಟ್ಟರೆ ತಾನೇ ಜನ ಸಾಲಕ್ಕೆ ಸಾಯೋದು. ಗೇಕ ತಿನ್ನಲಿ ಬಿಡಿ ಸರ್, ಎಲ್ಲರೂ ಗಾರ ಹೊತ್ಕೊ ತಿಂತಾರೆ ಜನ, ಇನ್ನೇನು ಮಾಡೋಕ್ಕಾಯ್ತದೆ?
ಸರ್ ಅದು ತಪ್ಪು.
ಗಾರ ಹೊತ್ಕೊ ಜೀವನ ಮಾಡ್ತಾರೆ ಬಿಡಿ ಸರ್, ಇನ್ನೇನು ಮಾಡೋಕ್ಕಾಯ್ತದೆ? ಅಕ್ಕಿ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ. ಈಗ ಜನಗಳಿಗೆಲ್ಲ 2,000 2,000 ಹೆಲ್ಪ್ ಮಾಡವ್ರೆ ಆಯಿತಾ. ಬಸ್ಸು ಫ್ರೀ ಬಿಟ್ಟವ್ರೆ, ಕರೆಂಟ್ ಫ್ರೀ ಐತೆ. ಇದರಲ್ಲಿ ಇದು ಒಂದು ಮನ್ನಾ ಮಾಡಿಬಿಟ್ರೆ ಜನಕ್ಕೆ ಈ ಸಲ ಎಲ್ಲ ಫುಲ್ಲು ಕಾಂಗ್ರೆಸ್ಸೇ ಬಂದ್ಬಿಡ್ತದೆ ಸರ್. ಓ ಅಷ್ಟೇ, ಆರನೇ ಗ್ಯಾರಂಟಿ ಫುಲ್ ಕಾಂಗ್ರೆಸ್ಸೇ ಲೇಡೀಸ್ಗಳು ಈ ಸಲ ಸಾಲ ಮನ್ನಾ ಆರನೇ ಗ್ಯಾರಂಟಿ. ಹೌದು, ಏನು ಹೌದು ಸರ್. ಫಸ್ಟು ಎಲ್ಲ ಆರನೇ ಗ್ಯಾರಂಟಿ ಏನು ಅಂದರೆ ಮೈಕ್ರೋ ಫೈನಾನ್ಸು ಮನ್ನಾ. ಅದು ಆರನೇ ಗ್ಯಾರಂಟಿ ಅಂದರೆ ಫುಲ್ ಖುಷಿ ಜನ, ಪಟಾಕಿ ಹೊಡಿತೀವಿ ಅವತ್ತು. ಓ ಓ ಮತ್ತೆ ಬರುತ್ತೆ ಸರ್ ಕಾಂಗ್ರೆಸ್, ಅವ್ರಿಗೆ ಓಟ್ ಹಾಕೋದು ಜನ ಹಾಕ್ತಾರೆ ಸರ್ ಜನ. ಲೇಡೀಸ್ ಹಿಂಗೆ ಮಾಡ್ದಂದ್ರೆ ಎಲ್ಲ ಸಾಯ್ತಾವ್ರೆ, ಮಾಡೇ ಮಾಡ್ತಾರೆ, ಇನ್ನೇನು ಮಾಡ್ತಾರೆ. ಓ ಅಧಿಕಾರನೇ ಬರುತ್ತೆ ಸರ್ ನೋಡಿ, ಇದು ಮನ್ನಾ ಮಾಡಲಿ, ಅಧಿಕಾರ ಬರಲಿಲ್ಲ ಅಂದ್ರೆ ನಾನು ಕೇಳಿ ಅಷ್ಟೇ. ನಾನು ಅವ್ರ ಕಡೆ ಇವ್ರ ಕಡೆ ಆಗಲಿ, ಅವ್ರ ಕಡೆ ಇವ್ರ ಕಡೆ ಸಪೋರ್ಟ್ ಇಲ್ಲ. ಓ ಆಗಲಿ ಸರ್, ಇನ್ನೇನು ಮಾಡೋದು, ಭಯ ಏನಕ್ಕೆ? ಆರನೇ ಗ್ಯಾರಂಟಿ ಮೈಕ್ರೋ ಫೈನಾನ್ಸು ಮನ್ನಾ. ಏನು ಮಾಡೋಕ್ಕಾಯ್ತ ಪಾಪ ಜನಗಳು ಸಾಯ್ತಾವ್ರಲ್ಲ ಸರ್, ಎಲ್ಲ ಲೇಡೀಸ್ಗಳು, ಅವ್ರು ಲೇಡೀಸ್ ತಾನೇ ಮಾಡ್ತಾ ಇರೋದು. ನಮ್ಗೆ ಆ ಪಕ್ಷ ಈ ಪಕ್ಷ ಅಲ್ಲ, ಜನ ಚೆನ್ನಾಗಿರ್ಬೇಕು ಬಡವರು ಅಷ್ಟೇ.
ಸಂಘದಲ್ಲಿ ಹಣ ತಗೊಂಡಿರೋರೆಲ್ಲ ಲೇಡೀಸೇ ಅಲ್ವಾ, ಮಹಿಳೆಯರೇ?
ಎಲ್ಲ ಲೇಡೀಸ್ ಸರ್. ಗಂಡಸರು ಕೊಡಿಯನಿ ಸರ್, ಲೆಕ್ಕ ಕೇಳ್ತಾರೆ. ಹ್ಞೂ, ಗಂಡಸರು ಕೊಟ್ಟರೆ ಲೆಕ್ಕ ಕೇಳ್ತಾರೆ, ಹೆಂಗಸ್ರಿಗೆ ಏನು ಗೊತ್ತಾಯ್ತದೆ ಪಾಪ? ಅವ್ರು ಕೊಟ್ಬಿಡ್ತಾರೆ, ಅವ್ರಿಗೆ ಲೆಕ್ಕ ಗೊತ್ತಾಗಲ್ಲ. ಹ್ಞೂ, ಅದಕ್ಕೆ ಏನೋ ಇನ್ಸೂರೆನ್ಸು ಮತ್ತು ಅದೇನೋ ಇದ್ರ ಫೀಜು ಅದ್ರ ಫೀಜು ಎದ್ರ ಫೀಜು ಎಲ್ಲ ಫೀಜು. ಓ ಅಲ್ಲೇ ಅರ್ಧ ಫುಲ್ಲು. ಏನು ಮಾಡೋಕ್ಕಾಯ್ತು? ಅದಕ್ಕೆ ನಾವು ನೋಡಿ ಇಷ್ಟೆಲ್ಲ ಮಾಡಿದ್ದೀವಿ ಸರ್. ಇನ್ನು ಮುಂದಕ್ಕೆ ಏನು ಮಾಡ್ತಾರೆ ಅವ್ರು ಬಿಟ್ಟಿದ್ದು, ನಾವು ಇನ್ನೇನು ಮಾಡೋಕೆ. ಆರನೇ ಗ್ಯಾರಂಟಿ, ಹ್ಞೂ ಏನು ಆರನೇ ಗ್ಯಾರಂಟಿ ಮಾಡಬೇಕು ಸರ್ ಅವರು. ಮೈಕ್ರೋ ಫೈನಾನ್ಸು ಮನ್ನಾ ಫುಲ್ಲು ಆಗಲಿ, ಓಟ್ ಹಾಕ್ತಾರೆ ಸರ್ ಜನ ಸರ್. ಈ ಮೊದಲೇ ಹಾಕೋರು ಈಗ ಹಾಕಲ್ವಾ ಸರ್? ಈಗ ಇಷ್ಟೆಲ್ಲ ಮಾಡಿದ್ಮೇಲೆ ಇದೊಂದು ಮಾಡಿದ್ಮೇಲೆ ಹಾಕಲ್ವಾ ಜನ? ಓ ಹಾಕ್ತಾರೆ. ಅಲ್ಲ ಏನು ಇಳಿಸಕಂದ್ರೆ ನೋಡಿ ಸರ್, ಹಣ ಬರೋ ಮುಂದೆ ಏನಿಲ್ಲ, ನಾವು ಇಳಿಸ್ಬೇಕು ಅಂದ್ರೆ ನಮ್ಮ ಕೈ ಕೆಳಗಾಯ್ತಾ ಮತ್ತೆ.
ಬಿಸಿಲಲ್ಲಿ ಕೂತ್ಕೊ ವ್ಯಾಪಾರ ಮಾಡ್ಕೊಬರೋ ತುಂಬ ಹಿಂಸೆಗಳು ಕೊಡ್ತಾರೆ. ಸಂಘ ಕಟ್ಟಿ ಕಟ್ಟಿ ಅಂತ ಬಂದು ರಿಕ್ವೆಸ್ಟ್ ಮಾಡವ ಅನ್ನಂಗಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಸರ್. ನಾವು ಎಷ್ಟೊಂದು ಅವ್ರಿಗೆ ಇದು ಮಾಡೋಕ್ಕಾಗುತ್ತೆ ಹೇಳಿ? ಒಳ್ಳೆ ರೀತಿಲಿ ಮಾತಾಡಬೇಕು. ನಾವು ಸಂಘಗಳು ತೊಗೊಂಡಿದ್ದೀವಿ ಇಲ್ಲ ಅಂತಲ್ಲ, ಬಂದು ಕೇಳೋ ರೀತಿಲಿ ಕೇಳಬೇಕು. ಒಂಥರ ರಫಾಗಿ ಮಾತಾಡ್ತಾರೆ.
ಅಂದರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲಮ್ಮ, ನಮ್ಗೆ ದುಡ್ಡು ಕಟ್ಟಿ, ಏನಾರ ಮಾಡಿ ನಮ್ಗೆ ದುಡ್ಡು ಕಟ್ಟಿ ಅಂತಾರೆ. ನಾವು ಏನು ಮಾಡ್ಬಿಟ್ಟು ದುಡ್ಡು ಕಟ್ಟೋದು ಹೇಳಿ ಸರ್? ಸಂಘ ತಗೊಂಡಿದ್ದೀವಿ, ನಮ್ಮ ಕಷ್ಟಕ್ಕೆ ಇಲ್ಲ ಅಂತ ಹೇಳಲ್ಲ. ಏನಾರ ಮಾಡಿ ಕಟ್ಟಿ ಅಂದರೆ ಏನು ಮಾಡಿ ಕಟ್ಟೋಕ್ಕಾಗುತ್ತೆ ಹೇಳಿ? ನಾವು ಬರಬೇಕು, ತಗೊಂಡಿದ್ದೀರಾ ಕಟ್ಟಿ ಅಂತ ಹೇಳ್ಬೇಕು ಸರ್. ರಿಕ್ವೆಸ್ಟ್ ಎಲ್ಲ ಕೇಳ್ಕೋಬೇಕು. ಹ್ಞೂ ಸರ್, ಕಾಯ್ತಾ ಇರ್ತಾರೆ ಸಂಘದವ್ರು ದುಡ್ಡು ಕೊಡಲಿ ಅಂತ ಬರ್ತಾರೆ. ನಾನು ಕೆಲಸ ಮುಗಿಸ್ಕೊ ಬರೋದು, ವ್ಯಾಪಾರ ಮುಗಿಸ್ಕೊ ಬರೋದು 8 ಗಂಟೆ 9 ಗಂಟೆ ಆಗುತ್ತೆ ಸರ್. ಹ್ಞೂ, ಇಷ್ಟೊತ್ತಿಗೆ ಬರೋದು ನಾನು ವ್ಯಾಪಾರ. ರಾತ್ರಿ 9 ಗಂಟೆ 10 ಗಂಟೆ ಆದರೂ ಇಲ್ಲೇ ಇರ್ತಾರೆ ಸ್ಕೂಟ್ರುಗಳಲ್ಲಿ, ಒಬ್ಬೊಬ್ರು ಇಬ್ಬಿಬ್ರು ಜೊತೆಲೇ ಇರ್ತಾರೆ. ಆಮೇಲೆ ನಾನು ಅಷ್ಟೊತ್ತಿಗೆ ಬರ್ತೀನಲ್ವ ಸರ್, ಅವರು ನಮ್ಮ ಹತ್ರ ಎಲ್ಲ ಮಾತಾಡಲ್ಲ. ಬೆಳಿಗ್ಗೆ ಹೊತ್ತು ಬರೋರೆಲ್ಲ ನಮ್ಮ ಹತ್ರ ದುಡ್ಡುಗಳು ಕೇಳ್ತಾರೆ ಸರ್. ಈಗ ನಮಗೆ ಅರ್ಜೆಂಟಾಗಿ ಅವ್ರು ಕೇಳ್ದಾಗ ಬಂದು ದುಡ್ಡು ಕಟ್ಟೋಕ್ಕಾಗಲ್ಲ ಸರ್. ನಮ್ಗೆ ವ್ಯಾಪಾರ ಆಗುತ್ತೆ ಒಂದ್ಸತಿ, ವ್ಯಾಪಾರ ಆಗಲ್ಲ, ಅದರಿಂದ ನಾವು ದುಡ್ಡು ಕಟ್ಟೋಕ್ಕಾಗಲ್ಲ ಸರ್. ಕಟ್ತೀವಿ, ಟೈಮ್ ಬೇಕು, ಬಂದು ರಿಕ್ವೆಸ್ಟ್ ಮಾಡಬೇಕು. ಅದು ಬಿಟ್ಬಿಟ್ಟು ನೀನು ಕಟ್ಟಮ್ಮ, ನಮ್ಗೆ ಅದಾಗಲ್ಲ ಇದಾಗಲ್ಲ ಅಂದರೆ ದುಡ್ಡೇ ಕಟ್ಟಲ್ಲ. ಅದೇನು ಮಾಡಿ ಕಟ್ಟಿ ಅಂತಾರಲ್ಲ, ಅವ್ರು ಅದು ತೋರಿಸಿದ್ರೆ ನಾವು ಮಾಡಿ ಕಟ್ತೀವಿ. ಈಗ ಹಂಗೆ ಮಾಡಿ ಕಟ್ಟಂಗಿದ್ರೆ ನಾವ್ಯಾಕೆ ಇವ್ರ ಹತ್ರ ಹೋಗಿ ಸಾಲ ತಗೋಬೇಕಾಗಿತ್ತು ಹೇಳಿ ಸರ್? ಅದೇ ಕೆಲಸ ನಾವು ಸಂಪಾದನೆ ಮಾಡ್ತಿದ್ವು. ಅದು ಬಿಟ್ಬಿಟ್ಟು ಇವ್ರು ಹೇಳ್ದಾಗ ನಾವು ಮಾಡ್ಬೇಕನ್ನೋದೇನೈತೆ? ನಮ್ಮನೆಯವ್ರು ಏನು ಅಷ್ಟು ಸಲ್ಸಿದಾಗ ಬಿಟ್ಬಿಟ್ಟವ್ರ? ಅವ್ರೇನೋ ಹೇಳ್ದಂಗೆ ಮಾಡಿ ಅಂದರೆ ಅವ್ರು ಹೇಳ್ದಂಗೆ ಮಾಡಿ ಕಟ್ಟೋದು ಏನದ ಇದೈತೆ? ಅದೇ ಅವ್ರು ಹೇಳ್ಬೇಕು, ಕೇಳಬೇಕಲ್ವ, ನೀವೇನಾರ ಮಾಡಿ ಕಟ್ಟಿ ಅಂತಾರಲ್ಲ ಸರ್. ಅದೇ ಅವ್ರನ್ನೇ ಕೇಳ್ಬೇಕು ನಾವು. ನಮ್ಗೆ ನೀವು ದುಡ್ಡು ಕಟ್ಟೋಕ್ಕಾಗಲ್ಲ ಅಂತಿರೋ, ಏನಾರು ಮಾಡಿ ದುಡ್ಡು ಕಟ್ಟಿ ಅಂತಾರೆ. ಅವ್ರು ಹೇಳಿದ್ರೆ ನಾವು ಅದೇನು ಮಾಡಿ ಕಟ್ಟಬೇಕು ಆ ಥರ ನಾವು ಮಾಡೇ ಕಟ್ತೀವಿ ಸರ್. ಆ ಥರ ಹೇಳ್ತಾರೆ ಅವರು.
ಇದೆಲ್ಲ ನೋಡಿದ್ರೆ ಬಡವ್ರ ಕೋಪ ದವಡೆಗೆ ಮೂಲ.
ಆ ಬಡವ್ರ ಕೋಪ ಅಂತಲ್ಲ ಸರ್, ಮಾತಾಡೋ ಮಾತು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಈಗ ನೋಡಿ, ಮೊನ್ನೆ ಯಾರ ಮನೆಯಲ್ಲ ನುಗ್ಗಿ ಸಿಲಿಂಡರ್ ಎತ್ಕೋಗಿ ಸಿಲಿಂಡರ್ 6 ತಿಂಗಳಾದ್ಮೇಲೆ ಅವ್ರು ಈಸ್ಕೊಟ್ಟವ್ರೆ. ಇವೆಲ್ಲ ಯಾಕೆ ಬೇಕು ಅವ್ರಿಗೆ? ಹ್ಞೂ, ಮನೆ ನುಗ್ಗಿ ಎತ್ಕೋಗೋಂಥದ್ದು ಏನೈತೆ? ಹ್ಞೂ, ಸಾಲ ಕಟ್ಟಿಲ್ಲ ಅಂತ ನೋಡಿ ಅವರೆಲ್ಲ ಅಲ್ಲೇ ನಿಂತಿದ್ರು ಹೆಂಗ್ಸು. ಈಗ ಅವರೆಲ್ಲ ಹೇಳಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಸಿಲಿಂಡರ್ ಇಸ್ಕೊಟ್ಟವ್ರೆ. ಈಗ ಈ ಥರ ಮಾತಾಡಿದ್ರೆ ನಾವು ಸಾಲ ಕೊಡುವಾಗ ಅವರು ನಾವು ಮನೆ ನುಗ್ಗಿ ಸಾಮಾನು ಎತ್ಕೊಯ್ತೀವಿ ಅಂತ ಕೊಟ್ಟಿರ್ತಾರ ಹೇಳಿ ಸರ್? ಮನೆ ನುಗ್ಗಿ ಸಾಮಾನು ಎತ್ಕೋಗ್ಬೇಕನ್ನೋದು ಏನೈತೆ ಹೇಳಿ? ನಾವು ಕಷ್ಟಪಟ್ಟು ನಾವು ಸಾಲ ತಗೊಂಡಿರ್ತೀವಿ, ಸಾಲ ಕಟ್ತೀವಿ. ಅವ್ರು ಬಂದು ರಫಾಗಿ ಮಾತಾಡ್ಬೇಕನ್ನೋದು ಏನೈತೆ?
ಏನಾಗಬೇಕು ಸರ್ಕಾರದಿಂದ ನಿಮ್ಗಳಿಗೆ?
ಸಾಲ ಕಟ್ಟಲ್ಲ ಸರ್, ಸಾಲ ಕಟ್ಟಲ್ಲ, ಮನ್ನಾ ಆಗ್ಲಿ ಸರ್.
ಇಷ್ಟೊಂದು ನಿಮಗೆ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ದೇಶಕ್ಕೆ ಮೊದಲನೇ ಬಾರಿಗೆ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಬಸ್ ಫ್ರೀ ಇದೆ, ಕರೆಂಟ್ ಫ್ರೀ ಇದೆ, 2000 ರೂಪಾಯಿ ಅಕೌಂಟ್ ಬರುತ್ತೆ, ಅನ್ನಭಾಗ್ಯ ಅಕ್ಕಿ ಕೊಡ್ತಾರೆ. ಆದರೂ ಬಡವರಿಗೆ ಕಷ್ಟನೇ ನೀಗಿಲ್ಲ ಅಂದ್ರೆ ಹೆಂಗೆ?
ಸರ್, ಈ ಸಂಘದವ್ರದ ನಮ್ದು ಹಿಂಸೆ ಸರ್.
ಹೇಳಿದ್ರ ಸಂಘದಲ್ಲಿ ಸಾಲ ತಗೊಳ್ಳಿ ಅಂತ?
ಸಂಘದಲ್ಲಿ ಸಾಲ ತಗೊಳ್ಳಿ ಅಂತ ಅವ್ರು ಹೇಳಿಲ್ಲ. ಅವರು ಈಗ ಈ ತಕ್ಷಣಕ್ಕೆ ಅವ್ರು ಇದು ಮಾಡಿರೋದು ಸರ್. ಅದಕ್ಕೂ ಮುಂಚೆ ಎಲ್ಲ ನಮಗೆ ಅದು ಸ್ವಲ್ಪ ಅನುಕೂಲ ಆಯ್ತಿತ್ತು. ಈಗ ಇವ್ರು ಇಷ್ಟೊಂದು ಹಿಂಸೆ ಮಾಡಿದ್ರೆ ನಮಗೆ ಸಂಘಗಳು ಇವತ್ತು ಹೋಗಿದ್ದೀನಿ ನೋಡಿ ಸರ್, ವ್ಯಾಪಾರ ಇಲ್ಲ, ಬೋಣಿನೇ ಆಗಿಲ್ಲ. ಸಂಘ ಕಟ್ಟಿ ಅಂದ್ರೆ ಎಲ್ಲಿಂದ ನೋಡಿ, 6ನೇ ತಾರೀಕು ಬಂದ್ರೆ ಸಂಘ ಕಟ್ಬೇಕು ನಾವು, ಅದು 4,500 ಕಟ್ಟಬೇಕು. ವ್ಯಾಪಾರ ಇಲ್ಲ, ಎಲ್ಲಿಂದ ಕಟ್ಟವ? ಈಗ ನಾವೂ ವ್ಯಾಪಾರ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ತಗೋಗ್ತೀವಿ. ಬೆಳಿಗ್ಗೆ ಹೋಗಿ ಕುತ್ಕೊಂಡು ಇವತ್ತು ಬೆಳಗ್ಗೆಯಿಂದ 1 ರೂಪಾಯಿ ಬೋಣಿ ಆಗಿಲ್ಲ.
4ನೇ ತಾರೀಕು ಸಂಘ ಕಟ್ಬೇಕು, 6ನೇ ತಾರೀಕು ಸಂಘ ಕಟ್ಬೇಕು. L&T 4,500 ಬಂದು ಜೌದ್ ಮೇಲೆ ನಿಂತ್ಕೋತಾರೆ, ಎದೆ ಮೇಲೆ ನಿಂತ್ಕೋತಾರೆ, ಎಲ್ಲಿ ನಿಂತ್ಕಟ್ಟವ ಹೇಳಿ?
ಅಲ್ಲ, ತುಂಬಾ ಜನ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರಂತೆ ನಿಮ್ಮ ಏರಿಯಾದಲ್ಲಿ.
ಅವ್ರು ಕಟ್ ಮಾಡೋರೆ ಸರ್, ಇಲ್ಲ ಅಂತ ಹೇಳ್ತಾನೆ. ನಮ್ಮ ಏರಿಯಾದಲ್ಲಿ ಅದೇನೋ ಸರ್, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀನಿ. ಸಾಲ ಕಟ್ಟಕ್ಕಾಗ್ಲಾರ್ದ ಮೇಲಿಂದ ಬಿದ್ದು ಸತ್ತವ್ರೆ. ಅಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿಲ್ಲ, ನಾ 4ನೇ ಮಾಡಿಯಿಂದ ಬಿದ್ದಿ. ಅವಳ ಮಕ್ಳು ಚಿಕ್ಕ ಚಿಕ್ಕವು ಸರ್, ಕೇಳಿ ಇಲ್ಲೆಲ್ಲ ನಿಂತವ್ರೆ. ಆ ಬಿಲ್ಡಿಂಗಿಂದ ಸಂಘ ಕಟ್ಟಕ್ ಆಗ್ಲಾರ್ದೆ ಮೇಲಿಂದ ಬಿದ್ದು ಸತ್ತಿರೋದು ಚಿಕ್ಕ ಚಿಕ್ಕ ಮಕ್ಳು. ಹಾ, ಈಗ ಸಾಲ ಕೊಟ್ಟಿರ್ತಾರೆ, ಗಂಡಸಿರು ಓಡ್ ಬರ್ತಾರೆ ಅಂತ ಅವ್ರ ಗಾರೆ ಕೆಲಸಗಳು ಇರಲ್ಲ. ಈಗ ಅದನ್ನೇ ನಂಬಿ ಸಾಲಗಳು ತಗೊಂಡಿರ್ತೀವಿ. ಆ ಟೈಮಲ್ಲಿ ಕೆಲಸಗಳು ಇಲ್ದವ್ರು ಏನು ಮಾಡೋಕೈತೆ? ಆ ಟೈಮಲ್ಲಿ ಮಳೆ ಟೈಮಲ್ಲಿ ಯಾರು ಕೆಲಸ ಕೊಡ್ತಾರೆ ಹೇಳಿ ಗಾರೆ ಕೆಲಸಗಳು? ಅದರಿಂದ ಹಿಂಸೆ ಮಾಡ್ತಾರೆ ಹೆಂಡ್ತಿರು, ಕಟ್ಟೋಕ್ಕಾಗಲ್ಲ. ಇನ್ನು ನಾನು ತಡ್ಕೊಳಕ್ಕಾಗಲ್ವಲ್ಲ ಅಂತ ಮೇಲಿಂದ ಬಿದ್ದು ಸತ್ತಿರೋದು. ಕೇಳಿ ಎಲ್ಲ. ಅವಳಿಗೆ ಎರಡು ಮಕ್ಳಿದ್ದಾರೆ ಚಿಕ್ಕ ಚಿಕ್ಕವು. ಸಾಯ್ಲೇಬೇಕಂದ್ರೆ ಏನು ಮಾಡೋಕೈತೆ? ಹಿಂಗೆ ಹಿಂಸೆ ಕೊಟ್ಟರೆ ಮಾಡಿ ಸಾಯ್ಲೇಬೇಕು ಸರ್, ಹಿಂಗೆ ಹಿಂಸೆ ಕೊಟ್ಟರೆ ಸಾಯ್ಲೇಬೇಕು. ಇನ್ನು ನಮಗೆ ಕಟ್ಟೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ?
ಏನ್ ಹೇಳ್ತೀರಾ? ಸಿದ್ದರಾಮಯ್ಯನವರು ರಾಜ್ಯದಲ್ಲಿದ್ದಾರೆ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ. ಇವೆಲ್ಲ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ರಿಜಿಸ್ಟ್ರೇಷನ್ ಆಗಿರೋದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ. ಮೋದಿ ಅವ್ರಿಗೆ ಏನು ಕೇಳ್ಕೊಳ್ತೀರಾ? ಸಾಲ ಮನ್ನಾ ಬೇಕು ಅಂತೀರಾ, ಟೈಮ್ ಕೊಡಿ ಅಂತೀರಾ, ಈ ಥರ ಟಾರ್ಚರ್ ಕೊಡೋ ಫೈನಾನ್ಸ್ ಕಂಪ್ನಿಗಳ ಮೇಲೆ ಕೇಸ್ ಹಾಕ್ಬೇಕು ಅಂತೀರಾ?
ಎಲ್ಲ ಆಗ್ಬಿಡ್ಲಿ ಸರ್. ಇಲ್ಲ ಸರ್, ಹಿಂಗೆಲ್ಲ ಮನ್ನಾ ಆಗ್ಬಿಡ್ಬೇಕು. ಬಡವ್ರು ನೆಮ್ಮದಿಯಾಗಿರ್ತಾರೆ, ಗಂಜಿ ಕುಡ್ಕೊಂಡು ನೆಮ್ಮದಿಯಾಗಿರ್ತಾರೆ. ಕಟ್ಟಕ್ಕಾಗಲ್ಲ, ಏನೋ ತಗೊಳ್ಬಿಟ್ಟಿದ್ದೀವಿ, ಇಷ್ಟು ಹಿಂಸೆ ಕೊಟ್ಟು ಸಾಲ ಕಟ್ಟಿ ಅಂದ್ರೆ ಹೆಂಗ್ ಕಟ್ಟಕ್ಕಾಗುತ್ತೆ?
ಸಾಲ ಮನ್ನಾ ಮಾಡ್ತಾರೆ, ಮತ್ತೆ ಇನ್ನೊಂದ್ಸರಿ ಸಾಲ ತಗೋತೀರಾ, ಅವಾಗಲೂ ಮನ್ನಾ ಮಾಡೋಕ್ಕಾಗುತ್ತಾ?
ಇಲ್ಲ, ಎಲ್ಲ ಬಂದ್ ಮಾಡಿದ್ಮೇಲೆ ಸಾಲ ಎಲ್ಲಿ ಕೊಡ್ತಾರೆ ಸರ್? ಈಗೆಲ್ಲ ಕಂಪ್ನಿ ಇದೇ ಸಾಲ ಕೂಡ ಇದೇ ಕಂಪ್ನಿ ಬಂದಾದ್ಮೇಲೆ ಬೇಡ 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 ಸರ್.
ಫೈನಾನ್ಸ್ ಕಂಪ್ನಿ ಬೇಡ ಅಂತೀರಾ?
ಹೆಂಗ ಅದು ಇದ್ರೆ ತಾನೇ ಸಾಲ ತಗೋತಾರೆ, ಇಲ್ದವ್ರು ಎಲ್ಲಿ ತಗೋತಾರೆ ಸರ್? ನೆಮ್ಮದಿಯಾಗೆ ಗಂಜಿನೋ ಅಂಬ್ಲಿನೋ ಕುಡ್ಕೊಂಡಿರ್ತಾರೆ. ಈಗ ಸಿದ್ರ ಅದು ಅವು ಬಾರೆಲ್ಲ ಬಂದಾಗಲ್ಲ ಬಿಡಿ ಸರ್, ಬಾರ್ ಬಂದಾಗಲ್ಲ.
ಬಾರಿದ್ರೆ ತಾನೇ ಎಣ್ಣೆ ಹೊಡೆಯೋದಂತಾರೆ.
ಬಾರ್ ಬಂದಾಗ ಹೋಗಿದ್ರೆ ಜನ ತುಂಬ ಒಳ್ಳೆ ಇದಾಗೋಯ್ತಾರೆ, ಉದ್ಧಾರ ಆಗೋಯ್ತಾರೆ.
ಸರ್, ಈಗ ಮಕ್ಳಿಗೆ ಫೀಸೇ ಕಟ್ಟಬೇಕು, ನಾವು ತಗೊಂಡಿರ್ತೀವಿ. ಈಗ ನಾವು ಸಾಲ ಕಟ್ಟಲ್ಲ ಅಂತಂದರೆ ಅದು ಒಂದು ಸಮಸ್ಯೆ ಇರಲ್ಲ. ಈಗ ಒಂದು ಮೆಂಬರ್ ಸಾಲ ಕಟ್ಟಲ್ಲ ಅಂತಂದರೆ ಅದು 10 ಜನ ಸೇರಿಸಿ ಕಟ್ಟಬೇಕು ಅಂತ ಹೇಳ್ತಾರೆ. ಒಂದು ವಾರ ಕಟ್ಬೋದು, ನಾವು 2 ವಾರ ಕಟ್ಬೋದು, ಒಂದು ತಿಂಗಳೇ ಕಟ್ಬೋದು. ಅದ್ರ ಮೇಲೆ ನಮ್ಗೆ ಕಟ್ಟೋಕ್ಕಾಗಲ್ಲ. ಈಗ ಬೈ ಚಾನ್ಸಿಗೆ ನಾನೇ ಲೀಡ್ರಾಗಿ ನಾನು ಅಕಸ್ಮಾತ್ ಕೇಳಬೇಕು ಅಂದ್ರೆ ಅವ್ರು ಏನು ಹೇಳ್ತಾರೆ, ನನ್ನನ್ನು ಕೇಳಿ ಅಂತ ಹೇಳಿರ್ತಾರೆ. ನಾನು ಏನೋ ಒಂದು ಜೋರಾಗಿಯೇ ಕೇಳಿರ್ತೀನಿ ನಾನು. ಬಟ್ ಅವ್ರು ಏನು ಮಾಡ್ತಾರೆ, ನನ್ನ ಮೇಲೆ ತಿರುಗಿ ಬೀಳ್ತಾರೆ, ಇವಳೇ ಜೋರು ಮಾತಾಡ್ಲು ಅಂತ. ಆಗ ಸರ್ ಏನು ಮಾಡ್ತಾರೆ, ನೀವು ದುಡ್ಡು ಕಟ್ಟಿ ಅಂತ. ನಾನು ಫೋನ್ಪೇ ಗೂಗಲ್ ಪೇ ಚೆಕ್ ಮಾಡಿದ್ರೆ ಆಲ್ಮೋಸ್ಟು ಸಂಘಗಳಿಗೆ ನಾನು ಎಷ್ಟು ಜನಕ್ಕೆ ದುಡ್ಡು ಕಳಿಸಿದ್ದೀನಿ, ಲೀಸ್ಟಾಗಿ ಬಂದ್ಬಿಡುತ್ತೆ. ನನ್ನ ಫೋನ್ ನಂಬರ್ ಹೊಡೆದ್ರೆ ಅಲ್ಲಿ ಆಫೀಸ್ಗಳಿಗೆ ಹೋಗಿ ಹೊಡೆದ್ರು ಒಬ್ರಿಗೆ 600 ಇದ್ದರೆ ಕಟ್ಬೋದು, ಒಬ್ರಿಗೆ 1400 ಅಂದರೆ ಎಲ್ಲಿಂದ ಕಟ್ಟೋದು ಸರ್? ಈಗ ನಾನೇ ಸೋಮವಾರ 2000 ಕಟ್ತೀನಿ, ಅವ್ರದ್ದು ನಾನು ಕಟ್ಟಬೇಕಂದ್ರೆ ಆಗಲ್ಲ ಸರ್. ನಮ್ಮ ಜೊತೆ ಯಾರೂ ಮಾತಾಡಿಲ್ಲ. ನಾನು ಮಾತಾಡಿದ್ರೆ ಅವ್ರು ಏನು ಹೇಳ್ತಾರೆ, ನಾನು ಸ್ವಲ್ಪ ರಾಂಗಾಗೆ ಮಾತಾಡ್ತೀನಿ. ಯಾಕಂದ್ರೆ ಅವ್ರು ನಾನು ಏನು ತಗೊಂಡಿರ್ತೀನಿ ಅಷ್ಟು ಮಾತ್ರ ಕಟ್ಟಕ್ಕೆ ಮಾತ್ರ ನಂಗೆ ಸಾಧ್ಯ. ಸಮಸ್ಯೆ ಅಂದರೆ ಸರ್, ಈಗ ಆಲ್ಮೋಸ್ಟು ಈ 2000 ಬರುತ್ತೆ, ಬಸ್ ಫ್ರೀ ಅಂತೆಲ್ಲ ಹೇಳಿ ಹೇಳಿ ಇದು ಮಾಡ್ತಾ ಇರ್ತಾರೆ. ಅದು ಮಾಡೋ ಬದಲು ಅಟ್ಲೀಸ್ಟ್ ಈಗ ತುಂಬ ಕಷ್ಟ ಆಗ್ತಿದೆ ಎಲ್ಲರಿಗೂ. ಸಾಲ ಕೆಲಸ ಇದ್ರೂ ಆಗುತ್ತೆ, ಕೆಲಸ ಇಲ್ಲಾಂದ್ರೆ ಈಗ ನಮ್ಮ ಮನೆಯವ್ರಿಗೆ ಸ್ಲೋಕ್ ಆಗೈತೆ, 1.5 ವರ್ಷ ಆಗೈತೆ. ನಾವು ಟೈಲರಿಂಗ್ ಮಾಡೇ ಕೆಲಸ ಮಾಡಿ ಸಂಘ ಕಟ್ಟಬೇಕು. ಈಗ ಹೊಂಟೋಗಿರೋರ್ದು ದುಡ್ಡು ಕಟ್ಟಬೇಕು ಸರ್. ಈಗ 1.5 ವರ್ಷದಿಂದ ನಾನು BSA ಸಂಘನ ಒಂದು ಮೆಂಬರ್ ಹೊಂಟೋಗೋರು 2 ಸಂಘ ಕಟ್ತಿದ್ದೆ. ಮಾತಾಡಿ ಮಾತಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಂದು ಸಂಘ ಬ್ಯಾನ್ ಮಾಡಿಸ್ದೆ, ಕಟ್ಟೋಕ್ಕಾಗಲ್ಲ. ಎಲ್ಲರೂ ಬರೀ 50 ರೂಪಾಯಿ ಹಾಕಿದ್ರು ನನ್ನ ಜೊತೆ ಕೆಟ್ಟದಾಗ ಮಾತಾಡ್ತಿದ್ರು. ಅವ್ರು ಹಾಕಿಸ್ಕೊಬಿಟ್ಟು ನಾನು ಜೋರಾಗಿ ಮಾತಾಡೋಕ್ಕೆ ನಾನು ರೆಡಿ ಇಲ್ಲ ಅಂತೇಳಿ ಮಾಡ್ದು. ಈಗ ಸಾಲ ಮನ್ನಾ ಮಾಡಿಸಿ ಸರ್, ಯಾಕೆ ನಾವು ಕೇಳೋದು ಬೇಡ, ನಾವು ಹೋಗಿ ಜಗಳಕ್ಕೆ ನಿಂತ್ಕೊಳ್ಳೋದು ಬೇಡ, ನಾವು ದುಡ್ಡು ಕಟ್ಟಿ ಅಂತಲೂ ಕೇಳೋದು ಬೇಡ. ಎಲ್ಲನೂ ಮನ್ನಾ ಆಗಬೇಕು ಸರ್, ನಮ್ಗೆ ಗ್ಯಾರಂಟಿ ಬೇಕು. ಈಗ Siddaramaiah ಗೆದ್ದರೆ ಆಲ್ಮೋಸ್ಟ್ ಸಾಲ ಮನ್ನಾ ಅಂತ ತುಂಬ್ಕೊಂಡಿರ್ತಾರೆ. ಮನ್ನಾ ಆಗಲಿ ಪಾಪ, ಅವ್ರಿಗೂ ನಮಗೂ ಕಷ್ಟಗಳು ಅವ್ರಿಗೂ ಅರ್ಥ ಆಗಲಿ. ನಮ್ಗೇನು ಬೇಡ ಸರ್, ಏನು ಬೇಡ, ಯಾವ ಗ್ಯಾರಂಟಿನೂ ಬೇಡ ನಮಗೆ. 2000ನೂ ಬೇಡ, ಬಸ್ ಫ್ರೀನೂ ಬೇಡ ನಮಗೆ, ಅದು ಗ್ಯಾರಂಟಿ ಇದು ಗ್ಯಾರಂಟಿ ಏನೂ ಬೇಡ. ಸಾಲ ಮನ್ನಾ ಮಾಡಲಿ ನಮ್ಗೆ ಆದಷ್ಟು. ನಾವು ಹೆಂಗೋ ಗಂಜಿ ಪಂಜಿ ಕುಡ್ಕೊಂಡು ಬಡವ್ರು ಬಗ್ರು ಎಲ್ಲೋ ಉಳ್ಕೊತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.